ಏ ಬಾರ್ಲ ಶಂಕರಜ್ಜ, ಅದೆಷ್ಟೊತ್ತು ಕೂತ್ಕೊಂಡ್ತೀಯ? ಒತ್ತಾಯ್ತ್ಕೊಂಡ್ ಬಾರ ಹೋಗನೋ. ಇನ್ನು ಅಲ್ಲೇ ಕುಂತಿತ್ತಾವಲೆ ಕೂತ್ಕೊಂಡ್ತೀಯಲ್ಲೋ, ಮೀನ್ ತೊಳೆದೆಲ್ಲ ಆಯ್ತಲ್ಲ, ಇನ್ನು ಯಾಕ್ಲ ಅಲ್ಲೇ ಕೂತ್ಕೊಂಡ್ಬಿಟ್ಟು ಹರಟೆ ಹೊಡ್ಕೊಂಡ್ ಕೂತ್ಕೊಂಡಿದ್ಯಾ? ಒತ್ತಾಗ್ಲಿಲ್ವೇನೋ? ಎಲೈ, ಈ ಬಿಸ್ಲಲ್ಲಿ ಜಾಸ್ತಿ ಹೊತ್ತು ಮೀನು ಇಟ್ಕೋಬಾರ್ದು ಕಳ್ಳ, ಮೀನ್ ಹಾಳಾಗ್ ಹೋಗ್ಬಿಡುತ್ತೆ, ಅಳ್ಸೋಗಂಗ್ ಆಗ್ಬಿಡುತ್ತೆ. ಬಾ ಎದ್ವಾ ಸಾಕು. ಉಕಳ್ಳ ಶಂಕರಜ್ಜ, ಎದಳ ಮೇಕೆ. ಅಯ್ಯ, ಆವಾಗ್ಲಿಂದಾನು ಹೇಳ್ತಿದೀವಿ, ಇದ್ಯಾಕಲ್ಲ ಕುಂತಿತ್ತಾವಲೆ ಕೂತ್ಕೊಂಡಿದ್ಯಾ? ಏ ಹೊಟ್ಟೆ ಸಿತ್ತೈತ್ಕೊಂಡು ಎದಳು ನನಗೆ. ನೀನ್ ಬೇರೆ ನನಗೆ ಬೆಳಿಗ್ಗೆ ಟೀ ಕುಡಿಯಕ್ಕೂ ಬಿಡ್ಲಿಲ್ಲ, ಒಂದೇಟು ಬಿಸಿನೀರ್ ಕುಡಿಯಕ್ಕೂ ಬಿಡ್ಲಿಲ್ಲ, ಹಂಗ್ ಕರ್ಕೊಂಬಂದಿದ್ಯಾ ನನ್ಗೆ. ತಲೆ ಸುತ್ತಾಗಂಗ ಆಗ್ತೈತ್ ಕಣಪ್ಪ ತಿಂಡಿ ಇಲ್ದಲೆ. ಏ ಬಾರಪ್ಪ ಬೇಗ ಮಂತ ಹೋಗನ್ ಕಣ ಬಾರಪ್ಪ ನೀನು. ಹ್ಮ್, ಇಲ್ಲಾಂದ್ರೆ ನೋಡು ನಾನು ಗೌಡ್ರು ಬಿಟ್ಟು ಹೋಗ್ಬಿಡ್ತೀವಿ ಇವಾಗ.
ಅಯ್ಯ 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 ಅಯ್ಯ, ಅದ್ಯಾಕ್ಲ ಹಂಗಾಡ್ತೀಯ ರಂಗಜ್ಜ? ಏ ತಡೀರಿ ಗೌಡ್ರೆ, ಏ ತಡಿಲ ಒಂದ್ ರೇಟು. ಓ ನನಗೆ ಬೆಳಗಿಂದಾನು ಅದು ಮೀನ್ ತೊಳೆದು ಒಂದೇ ಸಮನೆ ಕೂತ್ಕೊಂಡ್ಬಿಟ್ಟೆ ನೋಡು. ಎಲೆ ಸೊಂಟ ನೆಟ್ಟಗ್ ಮಾಡಕ್ ಆಗ್ತಿಲ್ ಕಣೋ, ಸೊಂಟ ನೋವು ಬರ್ತೈತೆ. ಹ್ಞೂ ಸುಸ್ತಾಗಂಗ ಆಗ್ತೈತೆ, ತಡ್ರಲ್ಲ ಒಂದ್ ರೇಟು ಸುಧಾರಿಸ್ಕೊಂತೀನಿ. ಥೋ ಎದಳಗಾಗ್ತಿಲ್ ಕಣ್ರು ನನ್ನ ಕೈಲಿ, ವಯಸ್ಸಾಯ್ತು ಕಣ್ರಪ್ಪ. ನೀವಂದ್ರೆ ಇವನು ಇವನ್ ರಂಗಜ್ಜ ಅಂದ್ರೆ ಇವನು ಇವನ್ ಜಿಂಕೆ ಮರಿ ಓಡಾಡಂಗ್ ಓಡಾಡ್ತೀನಿ. ಈ ನನ್ನ ಮಗು ಏನು ಆಗಲ್ವೇನಪ್ಪ? ಹ್ಞೂ ಹೆಂಗ್ ಎದ್ ನಿನ್ಕೊಂಡ್ಬಿಟ್ಟಿದ ನೋಡಲ್ಲೇ ಮನೆ ತಾವ್ ಹೋಗೋದಕ್ಕೆ. ನನಗೆ ಮೀನ್ ತೊಳಿಯಕ್ಕೆ ಕೂತ್ಕೊಂಡ್ಬಿಟ್ಟೆ ನೋಡು ಒಂದ್ ಅರ್ಧ ಮುಕ್ಕಾಲ್ ಗಂಟೆ. ಎಲೆ ಸೊಂಟ ನೋವು ಆಗ್ತೈತ್ ಕಣೋ, ಎತ್ತಕ್ಕಾಗ್ತಿಲ್ಲ, ಹ್ಞೂ ಎದಳಕ್ಕಾಗ್ತಿಲ್ಲ ಏನಿಲ್ಲ, ಹಂಗೆ ಪಟಿ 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 ಅಂತ ನೋವು ಬರ್ತೈತೆ.
ಆಹಾ, ನಾಟಕಗಾರರ ಮಗ ಕಳ್ಳ ನೀನು. ಹ್ಮ್, ಅದೇ ಹೊಲದ್ದು ನಿಮ್ ಹೊಲದ್ದು ಏನಾರ ಕೆಲ್ಸ ಇದ್ರೆ ಎಲ್ಲಕ್ಕಿಂತ ಮುಂಚೆ ಎದ್ದೋಳ್ಬಿಟ್ಟು ಕೆಲ್ಸ ಮಾಡ್ತೀಯ ಕಣ್ ಹೇಳು. ಹ್ಮ್, ಒಟ್ಟು ನಾಟಕಗಾರ ನನ್ ಮಗ ಆಗ್ಬಿಟ್ಯಾ. ಗೌಡ್ರೆ, ಇವ್ನ್ ಬಂದ್ರೆ ಬರ್ಲಿ ಬಿಟ್ರೆ ಬಿಡ್ರಿ, ನಡ್ರಿ ನಾವ್ ಹೋಗ ನಡ್ರಿ. ಹ್ಮ್, ಇವ್ನ್ ಇಲ್ಲೇ ಕುತ್ಕೊಳ್ಳಿ ಚಕ್ಲ ಬಕ್ಲ ಹಾಕೊಂಡು ನಡ್ರಿ ನಾವ್ ಹೋಗ ನಡ್ರಿ. ಹ್ಮ್ ಉಕೊಂಡ್ ನಡಿಯಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ? ಇವ್ನ್ ಕೂತ್ಕೊಂಡು ಒಂದ್ ಅರ್ಧ ಗಂಟೆ ಸುಧಾರಿಸ್ಕೊಂಡ್ ಬರ್ಲಿ, ನಡಿ ನಾವ್ ಮಂತ ಹೋಗ ನಡಿ. ಹ್ಮ್, ಇವ್ ನೀನ್ ಹೆಚ್ಕೊಂಡ್ಬಿಟ್ರೆ ಇವತ್ತು ಮಂತ ಹೋಗಲ್ಲ ನಾವು. ಮೀನ್ ಮನೆಯವ್ರಿಗೆಲ್ಲ ಕೊಟ್ಟು ಅಲ್ಲಿ ಮೀನಿನ ಸಾಂಬಾರು ಮಾಡಲ್ಲ. ಓ ನಾವ್ ಮೀನಿನ ಸಾಂಬಾರಿಂದಾನು ಊಟ ಮಾಡಲ್ಲ, ಹಂಗಾಗ್ಬಿಡುತ್ತೆ ಮತ್ತೆ. ನಡಿ ನಾವ್ ಹೋಗೋಣ, ಅವ್ನ್ ಕೂತ್ಕೊಂಡು ಬರ್ಲಿ ನಡಿ. ಅವ ಅಜ್ಜಿ ಸಿಗುತ್ತಲ್ಲ, ಆ ಸ ಆ ಅಜ್ಜಿ ಆ ಅಜ್ಜಿಗೆ ಹೇಳ್ತೀನಿ ಕಣ್ ನಡಿ. ಓ ಶಂಕರಾಜ ಬರ್ಲಿಲ್ಲ ಕಣಮ್ಮ, ಅಲ್ಲೇ ಕೂತ್ಕೊಂಡಿತ್ತು, ಅದ್ ಯಾಕೋ ಗೊತ್ತಿಲ್ಲ ಅಂತ ಹೇಳ್ತೀನಿ ನಡಿ ನಾನು.
ಎಲೆ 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 ಬಿಟ್ಟೆ ಹೊರ್ಟ್ರಲ್ಲಪ್ಪ ಇವ್ರು. ಎಲೆ ರಂಗಜ್ಜ ಗೌಡ್ರೆ ತಡ್ರಿ ಗೌಡ್ರೆ, ಬಂದೆ ನಾನು. ಓಹೋ ನೀವೇನ್ರಿ ಗೌಡ್ರೆ ಏನೋ ತಮಾಷೆ ಮಾಡ್ದೆ ಒಂದ್ ಗಳಿಗೆ ಸುಧಾರಿಸ್ಕೊಳದಂತ ನೀವು ನೋಡಿದ್ರೆ ಅಲ್ಲೇ ಹೇಳ್ದಂಗೆ ನೀನು ಬಿಟ್ಟೆ ಹೋಗ್ತಿದ್ರಲ್ರಿ ಗೌಡ್ರೆ. ಓಹೋ ಪರವಾಗಿಲ್ಲ ಕಳ್ಳ ರಂಗಜ್ಜ ನೀನು, ತಡ್ರಲ್ಲ ತಡ್ರಲ್ಲ ಬಂದೆ ಕಣ್ ತಡ್ರು ನಾನು. ಹ್ಞೂ ಏ ತಡ್ರಪ್ಪ, ನನಗೂ ತಲೆ ಸುತ್ತ ಬರಂಗ ಆಗ್ತೈತೆ, ತಿಂಡಿ ಇಲ್ದಲೆ ಎಲ್ಲಾರ ಬಿದ್ಗಿದ್ರು ಆಗೋತು. ತಡ್ರಿ ಒಂದ್ ರೇಟು ಬಂದೆ. ಹ್ಞೂ ಅದ್ ಯಾಕೆ ಹಿಂಗ್ ಆಡ್ತಿದ್ದೀರಾ?
ಗೌಡ್ರೆ ನೀವು ತಿರುಗಿ ನೋಡ್ಬೇಡ್ರಿ, ಸುಮ್ಮಕ್ ಹೋಗ್ತೀರಿ. ಹ್ಞೂ, ನಾವ್ ಹಿಂದೆ ತಿರುಗಿದ್ರೆ ತಿರ್ಗಾ ಕೂತ್ಕೊಂಡ್ಬಿಡ್ತಾನೆ ನಾಟಕಗಾರ ನನ್ನ ಮಗ ಅವನು. ಬರ್ತಾನೆ ನಡ್ರಿ, ನಾವ್ ನಿಧಾನಕ್ಕೆ ಹೋಗ್ತಿರನ್ನ ಬರ್ತಾನ ಅವನೇ. ಹ್ಞೂ ಉಕಣ ಉಕಣ ರಂಗಜ್ಜ, ಸುಮ್ಮಕ್ ಹೋಗ್ತಿರನ ನಿಧಾನಕ್ಕೆ ಎದ್ ಬರ್ತಾನ ಕಣ್ ಸುಮ್ನಿರು. ಹ್ಞೂ, ನಾವು ತಿರ್ಗಾ ಹೋಗಿ ಅವನಿಗೆ ತಿರ್ಗಿ ಮಾತಾಡ್ಸಿದ್ರೆ ಅಲ್ಲೇ ತಿರ್ಗಾ ಇನ್ನೊಂದ್ ಗಳಿಗೆ ಸುಧಾರಿಸ್ಕೊಳಂತ ಕೂತ್ಕೊಂಡ್ಬಿಡ್ತಾನೆ. ಎಲೆ ಅವನ ಕೈಲೂ ಆಗಲ್ ಕಣೋ, ಅಲ್ಲೇ ವಯಸ್ಸಾಯ್ತು ನೋಡುವ. ಹ್ಞೂ ಪಾಪ ಸೊಂಟ ನೋವು ಅವನ್ಗೂನು, ದಪ್ಪ ಬೇರೆ ಇರೋದಕ್ಕೂ ಅದಕ್ಕೂ. ಹ್ಞೂ ಕೂತ್ಕೊಂಡ್ಬಿಡ್ತಾನೆ ಹಂಗೆ. ಹ್ಞೂ ಇರ್ಲಿ ಬಿಡೋ ಅತ್ಲಾಗಿ, ನಿಧಾನಕ್ಕೆ ಹೋಗ್ತಿರೋಣ, ಅವನೇ ಎದ್ದು ಬರ್ತಾನೆ.
ನೋಡು ನೋಡಲ್ಲ, ಬಿಟ್ಟೆ ಹೋಗ್ತಿರೋದು. ತಡಿಯಲ್ಲ ರಂಗಜ್ಜ, ಬರ್ತಿದ್ದೀನಿ ಕಣ್ ತಡಿಯೋ. ಅದ್ಯಾಕೆ ಹಿಂಗ್ ಓಡೋಗ್ತಿದಿರೋ? ಅಯ್ಯೋ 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 ಅಯ್ಯೋ, ನಾನೇನ್ ನಿನ್ ಕೈಲಿರೋ ಮೀನ್ ಕಿತ್ಕೊಂತೀನಿ ಅಲ್ಲ, ಹಂಗಾಡ್ತಿದ್ಯಾ? ತಡಿಯಲ್ಲ. ಇದೇಂದ್ರಿ ಗೌಡ್ರೆ ಹಿಂಗ್ ಜೋರಾಗಿ ಹೋಗ್ತಿದಿರೋ? ಅಬ್ಬಾ ಅಬ್ಬಾ, ನೀವು ಹೋಗ್ತಿರೋ ಸ್ಪೀಡ್ ನೋಡಿದ್ರೆ ನಮ್ಗೆ ನಿಮ್ ಹಿಂದೆ ಬರೋಕ್ಕಾಗ್ತಿಲ್ಲಪ್ಪ, ಹಂಗ್ ಹೋಗ್ತಿದ್ರ. ಏ, ಒಂದ್ ರೇಟು ನಿಧಾನಕ್ಕೆ ಹೋಗ್ರಿ ಗೌಡ್ರೆ, ಮೊದ್ಲೇ ತಿಂಡಿ ತಿಂದಿಲ್ಲ ಏನಿಲ್ಲ, ಹೊಟ್ಟೆ ಹಸಿತೈತೆ. ಅದ್ರಲ್ಲಿ ಈ ಗೌಡ್ರು ಬೇರೆ ಜೋರ್ ಜೋರಾಗಿ ನಡ್ಕೊಂಡು ಹೋಗ್ತಿದಾರೆ.
ಸುಮುಗ್ ಬಾರಲ್ಲೇ ಶಂಕರಜ್ಜ, ಏ ನನ್ಗೆ ಹೊಟ್ಟೆ ಹಸ್ತೈತೆ, ಮಂತ ಹೋಗ್ಬಿಟ್ಟು ಮಕ ತಕೊಂಡ್ ಯಾವಾಗ ತಿಂಡಿ ತಿನ್ನೋದು ಅನ್ಸ್ಬಿಟ್ಟೈತೆ. ಈ ನನ್ ಮಗ ಒಳ್ಳೆ ನಿಧಾನಕ್ಕೆ ಬರ್ಬೇಕಂತೆ ನೋಡಪ್ಪ. ನೀನ್ ಬಾ, ನೀನ್ ನಿಧಾನಕ್ಕೆ ನಾವ್ ಹೋಗ್ತಿರ್ತೀವಿ. ಅಗಣ ಇದೇನಪ್ಪ ಇದು, ಬೆಳಿಗ್ಗೆನೇನೆ ಬಂದು ರಂಗಜ್ಜ ಶಂಕರಜ್ಜ ಇಬ್ರು ಮೀನ್ ತಗೊಂಡ್ ಬಂದಿದ್ದು ಇನ್ನು ಇವಾಗ ನಡ್ಕೊಂಡು ಹೋಗ್ತಿದ್ದಾರೆ. ಅಲ್ಲ, ನಾನು ಮೀನಿನ ವ್ಯಾಪಾರ ಎಲ್ಲ ಮಾಡಿ ಮುಗಿಸ್ಕೊಂಡು ಮಂತ ಹೋದ್ರು ಇನ್ನು ಇವರು ಇಲ್ಲೇ ಇಲ್ಲೇ ಇದಾರಲ್ಲಪ್ಪ ಇವರು. ಇಷ್ಟೊತ್ತವರೆಗೂ ಏನ್ ಮಾಡ್ತಿದ್ರ ಏನ? ಆ ಇದ್ಯಾಕ ರಾಜು ಇವಾಗ ಹೋಗ್ತಿದ್ರು? ಆ ಬೆಳಿಗ್ಗೆನೇ ಮೀನ್ ತಗೊಂಡ್ ಬಂದವ್ರು ನೀವು ಇವಾಗ ಹೋಗ್ತಿದ್ದೀರಲ್ಲ ರಜಾ, ಮಂತವ ಎತ್ಲಾಗ ಹೋಗಿದ್ ರಜಾ? ಎಲ್ಲ ಎಲ್ಲಿ ಹೋಗಲ್ಲ ಪಾಪ, ಎತ್ಲಾಗ ಹೋಗಿರಲ್ ಕಣೋ. ಯಾ ಅಲ್ಲಾಸೇನ ಬಂದ್ವಲ್ಲ, ಅಲ್ಲೇ ಹಳ್ಳದಲ್ಲಿ ನೀರ್ ಹೋಗ್ತಿತ್ತಲ್ಲ ಪಾಪ, ಅಲ್ಲೇ ಒಂದ್ ರಿಟು ಹೋಗ್ಬಿಟ್ಟು ಮೀನ್ ತೊಳ್ಕೊಂಡ್ ಬಂದ್ಬಿಟ್ಟು ಅಲ್ಲೇ ಬಂಡೆ ಮೇಲೆ ಕೂತ್ಕೊಂಡ್ಬಿಟ್ಟು ಹ್ಞೂ ಮೀನೆಲ್ಲ ಚೆನ್ನಾಗೂ ಕ್ಲೀನ್ ಆಗೋಯ್ತು. ಮಂತ ಹೋದ್ರೆ ಅಲ್ಲೇ ಬಕೆಟ್ ಅಲ್ಲಿ ನೀರ್ ತುಂಬ್ಕೊಂಬರೋದು, ನೀರ್ ಹಾಕ್ರಿ ಅಂತ ಹೇಳೋದು, ಅದು ಇದು ಹೇಳ್ತಾನೆ ಇರ್ತಾರೆ. ಅದು ಸುಮ್ಕೆ ಯಾಕೆ ಬರೋದ್ ಬಂದಿದ್ವಿ, ಹೆಂಗ ದಾರಿ ಮಧ್ಯದಲ್ಲಿ ಹಳ್ಳ ಹೋಗ್ತಿತ್ತು, ಬಂಡೆ ಮೇಲೆ ಕೂತ್ಕೊಂಡು ಮೀನ್ ತೊಳ್ಕೊಂಡು ಇವಾಗ ಹೋಗ್ತಿದ್ವಿ ಕಣಪ್ಪ. ಹಾ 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 ಅದಕ್ಕಂದ್ರೆ ಹೆಂಗಾರೆ ಯಾ ನೀವು ಒಂಥರ ಬಲು ಬುದ್ಧಿವಂತರು ಕಂಡು ಹೇಳ್ ರಜಾ ನೀವು. ಹ್ಞೂ ಅಲ್ಲ ಕಣ್ರಜ, ಮಾತ್ರ ಮೀನ್ ಮಾತ್ರ ನಿಮ್ಗೆ ಕಣ್ರಜ ದೊಡ್ಡ ದೊಡ್ಡ ಮೀನ್ ಸಿಕ್ಕಿರೋದು. ಮಿಕ್ದವ್ರಿಗೆಲ್ಲ ನಾನು ನೋಡ್ದಲ್ಲ, ಎಲ್ಲ ಆಮೇಕಿದ್ದ ಬಂದ್ ಎಲ್ಲ ಆರಿಸ್ಕೊಂಡ್ಬಿಟ್ರು. ಎಲ್ಲ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಮೀನುಗಳು, ಒಂದ್ ಚಿಕ್ಕ ಚಿಕ್ಕವು ಎಲ್ಲ ಸಿಕ್ಬಿಟ್ಟು. ಆ ಚಿಕ್ಕ ಮೀನುಗಳು ಸಿಗ್ಲಿಲ್ಲ ಕಣಜ ಆಮೇಕಿಂದವು. ಆ ಮೀನ್ಗೆ ಕಿತ್ತಾಡ್ಬಿಟ್ರು ಒಬ್ರಿಗೊಬ್ರು, ನನಗ್ ಬೇಕು ನನಗ್ ಬೇಕು ಅಂತವು. ನಾನು ಸುಮ್ಕಿರೋಣ ಅತ್ಲಾಗೆ ಇವತ್ತಿಂದ ಎಂಟು ದಿವಸ ತಿರ್ಗಾ ಬಲೆ ಹಾಕ್ತೀನಿ, ಮೀನ್ ಹಿಡಿದು ಕೊಡ್ತೀನಿ ನಡ್ರಣ ಅತ್ಲಾಗ ಸುಮ್ಕೆ ಜಗಳ ಆಡ್ಬೇಡ್ರಿ ಅಂತ ಹೇಳ್ದೆ. ಹ್ಞೂ ತಿರ್ಗಾ ಸಾಯಂಕಾಲನಾದ್ರು ಬಲೆ ಹಾಕ್ಲಪ್ಪ ಪಲೈ ಅಂತ ಹೇಳಿರು. ಏ ಇಲ್ ಕಣ್ರಣ ನನಗೆ ಪುರ್ಸತ್ತಿಲ್ಲ, ನಾನು ನೆಂಟ್ರ ಮನೆಗೆ ಹೋಗ್ಬೇಕು ಒಂದ್ ಸ್ವಲ್ಪ ಅಂತ ಹೇಳಿ ಬಂದ್ಬಿಟ್ಟೆ ಕಣ್ರಜ. ಮಾತ್ರ ನಿಮ್ಗೆ ಒಳ್ಳೆ ದೊಡ್ಡ ದೊಡ್ಡ ಮೀನ್ ಸಿಕ್ಕಾವ್ಕಣಿ ಹೇಳ್ರಿ. ಹ್ಞೂ ನೋಡ ನೋಡಿ ಈ ನನ್ನ ಮಗುನ್ನ. ಅಲ್ಲ ಕಳ್ಳ, ಅಲ್ಲ ಕಳ್ಳ ಜಯಣ್ಣ, ಅಲ್ ಕಣೋ, ಊರವ್ರಿಗೆಲ್ಲ ನೀನ್ ಹೇಳ್ಕೊಂಡ್ ಬಂದಿದ್ಯಾ ಬಲೆ ಹಾಕ್ತೀನಿ, ಮೀನ್ ಹಿಡಿತೀನಿ, ನಾಳೆ ಮೀನ್ ಕೊಡ್ತೀನಿ, ತಗೊಳೋರು ತಗೊಳ್ರಿ ಅಂತ ಕೆರೆ ತಬ್ಬೋರ್ರಿ ನಮ್ಮೂರ್ ಕೆರೆ ತಾವ ಅಂತ ಹೇಳೋಗಿದ್ಯಲ್ಲ. ಅಲ್ಲ ಕಣೋ, ನನಗೆ ನಮ್ಮೂರ್ ಕೆರೆ ಮೀನಂದ್ರೆ ಬಲು ಇಷ್ಟ ಅಂತ ಗೊತ್ತು ತಾನೆ. ನೀನು ಒಂದ್ ಮಾತು ಹೇಳಿದ್ರೆ ಏನಾಗ್ಲ ಆಗ್ತಿತ್ತು ನಿನ್ಗೆ? ಆ ನನ್ಗೆ ಯಾರು ಒಬ್ರು ಹೇಳಿಲ್ವಲ್ಲೋ, ಈ ಶಂಕರಜನು ಹೇಳಿಲ್ಲ, ಈ ರಂಗಜನು ಹೇಳಿಲ್ಲ, ಅವ್ರವ್ರ ಪಾಡಿಗೆ ತ ಬಂದು ಮೀನ್ ತಗೊಂಡ್ ಬರ್ತಿದಾರೆ. ಆ ನೀನಾದ್ರೂ ಹೇಳೋದಲ್ವಲ್ಲ? ಹೋಗ್ತರಿಗೆ ಗೌಡ್ರೆ, ನಾನು ಮರ್ತೋಗ್ಬಿಟ್ಟೆ ಕಣ್ರಿ ಗೌಡ್ರೆ, ಬೇಜಾರ್ ಮಾಡ್ಕೊಬೇಡ್ರಿ. ಅದೇನಾಗೋಯ್ತು ಅಂದ್ರೆ ಅದು ನಾನು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಬಲೆ ಹಾಕ್ಬಾರ್ದು ಅನ್ಕೊಂಡಿದ್ದೆ. ಎಲ್ಲ ಊರವ್ರೆಲ್ಲಾರು ಅವ್ರು ಇವ್ರು ಆ ಗಂಗಣ್ಣ ಚಂದ್ರಣ್ಣ ಅವರೆಲ್ಲ ಪಾಪ ಮೀನ್ ತಗೊಂಡು ಬರು ದಿವಸ ಆಗೋಯ್ತು ಕಣ, ಮೀನು ನಾವು ತಗೊಂಡ್ತೀವಿ ಕೂಡ ಒಂದ್ ಐದೈದು ಆರು ಆರು ಕೆಜಿ ತಗೊಳ್ತೀವಿ, ಮೀನು ಬಲೆ ಹಾಕ್ಲ ಪಾಪ ಮೀನ್ ತಗೋಬೇಕು ಅಂತ ಹೇಳಿರು. ಓ ನಾನು ಅತ್ಲಾಗೆ ಸರಿ ಕಣ್ರಣ್ಣ ಆಯ್ತು ಅಂತ ಏನೋ ಒಂದು ಅಂದಾಜ್ ಮೇಲೆ ಹಾಕ್ದೆ. ಒಳ್ಳೆ ಮೀನು ಸಿಕ್ತು ಕಣ್ರಿ ಗೌಡ್ರೆ ಮಾತ್ರ. ಹ್ಞೂ ಬಿಡ್ರಿ, ಇನ್ನೊಂದ್ಸಲ ಇವತ್ತಿಂದ ಎಂಟು ದಿವಸಕ್ಕೆ ತಿರ್ಗಾ ಬಲೆ ಹಾಕ್ತೀನಿ, ಅವಾಗ ಮೀನ್ ಕೊಡ್ತೀನಿ. ನಿಮ್ಮಂತವ್ಲೆ ನಾನು ಏನ್ ಮಾಡ್ತೀನಿ ಹೇಳ್ರಿ ಗೌಡ್ರೆ. ಮುಂದಿನ ಸಲ ಮಾತ್ರ ನಿಮ್ಗೂ ಏನು ಹೇಳಕ್ಕೇನು ಹೋಗಲ್ಲ, ಹೇಳೋದೊಂದು ಮಾತು ಹೇಳ್ತೀನಿ. ನೀವು ಬಂದ್ರೆ ಬರ್ರಿ, ಬಿಟ್ರೆ ಬಿಟ್ರಿ, ಏನ್ ಪರವಾಗಿಲ್ಲ. ನಾನೇ ಒಂದ್ ನಾಲ್ಕೈದು ಕೆಜಿ ದೊಡ್ಡ ದೊಡ್ಡ ಮೀನುಗಳು ತೆಗೆದು ಸೆಪ್ರೇಟ್ ಆಗಿ ಇಟ್ಕೊಂಡಿರ್ತೀನಿ. ಮಂತಾವ್ ಬಂದ್ಬಿಟ್ಟು ನಿಮಗೆ ಕೊಟ್ಟು ಬರ್ತೀನಿ ಕಣಿ ಹೇಳ್ರಿ. ನಾನು ಮರ್ತೋಗ್ಬಿಟ್ಟೆ ಕಣ್ರಿ ಗೌಡ್ರಿ, ನಿಮ್ಗೆ ನಿಮ್ಮ ನಿಮ್ಗೆ ನೆನ್ಪು ಮಾಡ್ಕೊಂಡಿದ್ದಿದ್ರೆ ನಿಜ ನಾನು ಸೆಪ್ರೇಟ್ ಆಗಿ ಇಟ್ಕೊಂಡ್ಬಿಟ್ಟು ಒಂದ್ ಎರಡ್ ಮೂರು ಕೆಜಿನಾರು ತಗೊಂಬಂದ್ ನಿಮ್ಗೆ ಮಂತಾವ್ ಬಂದು ಕೊಟ್ಟೋಗ್ತಿದ್ದೆ ಕಣ್ರಿ ಗೌಡ್ರಿ. ಬೇಜಾರ್ ಮಾಡ್ಕೊಬೇಡ್ರಿ ಬಿಡ್ರಿ, ಮುಂದಿನ ಸಲ ಬಂದ ಮುಂದಿನ ಸಲ ಹಿಡಿತೀನಲ್ಲ ಕೊಟ್ಟು ಬರ್ತೀನಿ ಕಣ್ರಿ, ಬೇಡ್ರಿ ನಾನೇ. ಯಾ ಏನ ಮಾಡ್ರಪ್ಪ ಅತ್ಲಾಗಿ, ಇನ್ನೇನು ಮಾಡೋಣ ಅತ್ಲಾಗಿ. ಹ್ಞೂ ಇಲ್ಲೇ ಒಂದ್ ಎರಡು ಕೆ ಜಿ ಇವನು ಶಂಕರಾಜ, ಒಂದ್ ಎರಡು ಕೆ ಜಿ ರಂಗಜ್ಜ ಕೊಟ್ರು ತಗೊಂಡಿದ್ದೀನಿ ಬಿಡು. ಮುಂದಿನ ವಾರನು ಬಂದು ಮಂತಾವಲೆ ಕೊಟ್ಟೋಗ್ಲೆ ಪಾಪ. ಹಂಗಾದ್ರೆ ಕೊಟ್ಟೋಗು, ಇಲ್ಲ ಅಂದ್ರೆ ನಮ್ಮ ಹುಡುಗನ್ ಕಳಿಸ್ತೀನಿ ಬೇಕಾರೆ, ಇಲ್ಲ ನಾನೇ ಬಂದು ತಗೊಂಬರ್ತೀನಿ. ಅದಕ್ಕೇನಂತೆ, ನನ್ಗೇನು ಅಲ್ಲಿ ಬಂದು ತಗೊಂಬರ್ದೇನು ದೊಡ್ಡದಲ್ಲ, ಆದ್ರೆ ನನಗೂ ಒಂದ್ ಮಾತು ಹೇಳ್ರಪ್ಪ. ಸರಿ ಗೌಡ್ರೆ, ಆಯ್ತು ಗೌಡ್ರೆ. ನನಗೂ ಯಾಕೆ ಹೊಟ್ಟೆ ಹಸಿತೈತೆ, ಬೆಳಿಗ್ಗೆ ಬೇರೆ ಬೇಗ ಎದ್ದಿದ್ದಕ್ಕೂ ಅದಕ್ಕೂ ತಿಂಡಿ ತಿನ್ಬೇಕು. ಮಂತ ಹೋಗಿ ತಿನ್ಕಂಡ್ರಿ ಗೌಡ್ರೆ. ನೀವೆಲ್ಲ ತಿಂಡಿ ಮಾಡ್ಕೊಂಬಂದ್ರಿ ಅನ್ಸುತ್ತಲ್ಲೂರ? ಹೇಳ ನಿನ್ನ, ನಾವೆಲ್ ತಿಂಡಿ ಮಾಡಿದೀವಿ. ಓ ಬೆಳಿಗ್ಗೆಯಿಂದಾನು ಈ ರಂಗಜ್ಜ ಶಂಕರಜ್ಜ ಅಲ್ಲಿ ಬಂಡೆ ಮೇಲೆ ಕೂತ್ಕೊಂಡ್ಬಿಟ್ಟು ಮೀನ್ ತೊಳೆದಿದ್ದೆ ತೊಳೆದಿದ್ದು, ನಾನ್ ಕೂತ್ಕೊಂಡು ಬರುಲ್ಲ ಮಂತ ಹೋಗೋಣ ಬರುಲ್ಲ ಮಂತ ಹೋಗೋಣ ಅಂತ ಹೇಳಿದ್ದೆ ಹೇಳಿದ್ದು. ಹೊಟ್ಟೆ ಹಸಿತೈತ್ ಕಣೋ ನಮ್ಗಂತೂ. ಹ್ಞೂ ನಾವು ತಿಂಡಿ ತಿನ್ಬೇಕಣ ಪಾಪ. ಬರ್ರಪ್ಪ ಹೋಗನ್ ಬರೋ, ತಿಂಡಿ ತಿನ್ನನ್ ಬರೋ ಮೊದ್ಲು ತಲೆಗಿಲೆ ಸುತ್ತ ಯಾರು ಬಿದ್ಗಿದ್ದೀರ ಮತ್ತೆ.
ಅತ್ತೆ ಇದ್ಯಾಕತ್ತೆ ಹಿಂಗ ಆಚೆ ಕಡೆ ಬಂದು ಕುತ್ಕೊಂಡಿದ್ದೀರಾ? ಯಾಕೆ ಏನಾಯ್ತು? ಆ ತಿಂಡಿ ತಿಂದ್ರ ನೀವು? ಎಲ್ಲ ಹೂ ಕಡೆ ಅಮ್ಮಣಿ ಬಾರೆ ತಿಂಡಿ ತಿಂದೆ. ಅಯ್ಯೋ ಚಳಿ ಅಂದ್ರೆ ಚಳಿ ಕಣ ಮಾತ್ಲಾಗಿ, ಮನೆ ಒಳಗಡೆ ಕೂತ್ಕೊಳಕ್ಕಾಗಲ್ಲ, ಹಂಗೆ ಹಂಗೆ ಕೊರಿತೈತೆ ಚಳಿ. ಹ್ಞೂ ಮನೆ ಒಳಗಡೆ ಅದೇನ್ ಚಳಿ ಆಗುತ್ತೋ ಏನ. ನಾನಂತೂ ತಿಂಡಿ ತಿನ್ಕೊಂಡು ಆಚೆ ಕಡೆ ಬಂದು ಬಿಸಿಲಲ್ಲಿ ಕೂತ್ಕೊಂಡಿದ್ದೀನಿ ಕಣಮ್ಮ. ನನ್ಗಂತೂ ಮನೆ ಒಳಗೆ ಕೂತ್ಕೊಳಕ್ ಆಗ್ತಿಲ್ಲ, ಅಷ್ಟೊಂದು ಚಳಿ ಆಗ್ತೈತೆ. ಹ್ಞೂ ಒಂದ್ ಗಳಿಗೆ ಆಚೆ ಕಡೆ ಕೂತ್ಕೊಳ್ಳೋಣಂತ ಬಿಸಿಲಲ್ಲಿ ಬಂದು ಕೂತಿದ್ ನೋಡಮ್ಮ. ಹ್ಞೂ ಕಣತೆ, ಈ ಚಳಿಗಾಲ ಅಲ್ವೇನತ್ತೆ ಇವಾಗ? ಈ ಚಳಿಗಾಲ ಇನ್ನು ಶಿವರಾತ್ರಿ ಹಬ್ಬ ಮುಗಿಯೋವರೆಗೂ ಮುಗ್ದು ಒಂದ್ ಹದಿನೈದು ಇಪ್ಪತ್ತು ದಿವಸ ಹಂಗೆ ಚಳಿ ಇದ್ದೇ ಇರುತ್ತೆ. ಏನಿದ್ರು ಶಿವರಾತ್ರಿ ಹಬ್ಬ ಮುಗಿಬೇಕು, ಅದಾದ್ಮೇಲೆ ಚಳಿ ಹೋಗೋದು. ಅಲ್ಲಿವರೆಗೂ ಇದೇ ಪಾಡು ಇದೇ ಗೋಳ್ ಕಣತೆ. ಹ್ಞೂ ಹ್ಞೂ ನನ್ಗೂನು ಬೆಳಿಗ್ಗೆ ಹೊತ್ತು ಎದಳಕ್ಕಾಗಲ್ ಕಣತೆ. ಹ್ಞೂ ಚಳಿ ಅಂದ್ರೆ ಚಳಿ, ಅಯ್ಯೋ ಏನ್ ಹೇಳ್ತೀರಾ, ಚಳಿ ಮೈಯೆಲ್ಲ ಕೊರಿತಿರುತ್ತೆ. ಕಣೆ ಅಮ್ಮಣ್ಣಿ, ಅದ್ ಯಾವಾಗ ಹೋಗ್ಬಿಡುತ್ತೆ ಏನೋ ಅಮ್ಮಣ್ಣಿ ಚಳಿ ಗೊತ್ತಿಲ್ಲ. ಬೇಸಿಗೆ ಕಾಲ ಇದ್ರೆ ಹೆಂಗ ಬಂದ್ರಿಟ್ಟು ತಡ್ಕೊಂಡಾರು ತಡ್ಕೊಬಹುದು, ಈ ಚಳಿಗೆ ತಡ್ಕಣಕ್ ಆಗಲ್ ಕಣ್ತಾಯಿ ನನ್ ಕೈಲಂತೂ ಮೈಯೆಲ್ಲ ಹಂಗೆ ಬೀಳ್ತಿದಾವ್ ಕಣೆ ಅಮ್ಮಣ್ಣಿ ಚಳಿಗೆ ಹೋದಕ್ಕೂ. ಹ್ಞೂ ಅದ್ ಸರಿ ಕಣೆ ಅಮ್ಮಣ್ಣಿ, ಆ ಇದು ಖಾರಕ್ಕೆಲ್ಲ ತಕೊಂಡಿದ್ದೀಯೇ ಅಮ್ಮಣ್ಣಿ? ನಿಮ್ಮ ಮಾಮ ಮೀನ್ ತಗೊಂಬರ್ತೀನಂತ ಹೋದವರು ಈಟೊತ್ತಾದ್ರೂ ಬರ್ಲಿಲ್ಲ ಏನಿಲ್ಲ. ನೀನ್ ಖಾರಕ್ಕೆಲ್ಲ ತಕೊಂಡ್ ರೆಡಿ ಮಾಡ್ಕೊಂಡಿದ್ಯಾ ನೀನು? ಆ ಅತೆ ಉಕಣತೆ ಎಲ್ಲ ರೆಡಿ ಮಾಡ್ಕೊಂಡಿದೀನಿ. ಮಾಮ ಒಂದ್ ಎರಡ್ ಮೂರ್ ಕೆಜಿ ಆಗಂಗ್ ತಗೊಂಬರ್ತೀನಿ ಕಣಮ್ಮ ಅಂತ ಹೇಳಿದಾರೆ. ಎರಡ್ ಮೂರ್ ಕೆಜಿ ಮೀನಿಗೆ ಎಷ್ಟ್ ಬೇಕೋ ಸಾಂಬಾರಿಗೆ ಅಷ್ಟ್ ಖಾರ ತಕೊಂಡು, ಖಾರ ಎಲ್ಲ ಮಿಕ್ಸಿಗೆಲ್ಲ ಹಾಕೊಂಡು ರುಬ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಕುಂತಿದೀನಿ. ಮಾಮ ಬಂದ್ಬಿಟ್ರೆ ನೀ ಮಾಮ ಮೀನು ರಪ ರಪ ತೊಳೆದ್ ಕೊಟ್ಬಿಟ್ರೆ ಅತ್ಲಾಗೆ ಮೀನಿನ ಸಾಂಬಾರ್ ಮಾಡೋದೇನೆ, ಜಾಸ್ತಿ ಹೊತ್ತೇನಾಗಲ್ಲ ಇನ್ನೇನು. ಹ್ಮ್ ಅದೇ ಅಮ್ಮ, ಎಲ್ಲ ರೆಡಿ ಮಾಡ್ಕೊಂಡು ನೀನ್ ಕುಂತಿದೀಯ. ನಿಮ್ ಮಾಮ ನೋಡಿದ್ರೆ ಈಟೊತ್ತಾದ್ರೂ ಬರ್ಲಿಲ್ಲ ಏನಿಲ್ಲ. ಅಯ್ಯೋ ನಿಮ್ ಮಾಮ ಅದೆಲ್ಲ ಮಾತಾಡ್ಕೊಂಡ್ ಕೂತ್ಕೊಡ್ತು ಏನೋ ಆ ದೇವ್ಗೆ ಗೊತ್ತು ಕಣಿ ಹೇಳು. ಹ್ಮ್ ಅಲ್ಲ ಜ್ಞಾನ ಬೇಡವಾ ಒಂದ್ರೇಟು? ಹ್ಮ್ ನೀನ್ ಹಿಂಗೆ ನನ್ ಸೊಸೆಗೆ ಹೇಳ್ ಬಂದಿದೀನಿ, ಮೀನ್ ಬೇಗ ತಗೊಂಡೋಗ್ಬೇಕು ಮಂತಾವ, ಮೀನ್ ತೊಳೆದ್ ಕೊಡೋಣ, ಸಾಂಬಾರ್ ಮಾಡಕ್ಕೆ ಕಾಯ್ಕೊಂಡ್ ಕುಂತಾರೆ, ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡವ್ರು. ಆಮೇಲೆ ಏನು ಜ್ಞಾನನೇ ಇಲ್ಲ ಕಣಮ್ಮ. ಅಮ್ಮ ಅದ್ರಲ್ಲೂ ಅಲ್ಲೇ ಒತ್ತಾಗ್ತಾ ಬೇರೆ ಬಂದೈತೆ, ತಿಂಡಿ ಬೇರೆ ತಿನ್ಬೇಕು. ತಿಂಡಿ ತಿಂದಂಗೆ ಅಲ್ಲಿ ಇಲ್ಲಿ ಆಟ ಹೊಡ್ಕೊಂಡ್ ಕೂತ್ಕೊಂಡ್ರೆ ಆಗುತ್ತಾ? ಬರ್ಲಿ ಒಂದೇಟು ಮಾಡ್ತೀನಿ ಇವತ್ತು. ಹ್ಮ್ ಯಾಕ ಬಲು ಅತಿ ಆಗ್ಬಿಟ್ಟೈತ್ ನಿಮ್ಮ ಮಾಮಂದು. ಹ್ಮ್ ಬಹಳ ದಿವಸ ಆಯ್ತು ನಿಮ್ಮ ಮಾಮಂಗ್ ಬೈದು. ಬರ್ಲಿ, ಬಂದಾದ್ಮೇಲಲ್ವಾ ಮಾತಾಡೋದು. ಹ್ಮ್ ಅವ್ರು ಬರೋವರೆಗೂ ಸುಮ್ ಕುಂತಿರ್ತೀನಿ, ಬರ್ಲಿ ಅಂತ ಕಾಯ್ತಿದ್ದೀನಿ ನಾನು. ಅದೇ ಹೋಗ್ಲಿ ಬಿಡತ್ತೆ ಅತ್ಲಾಗಿ. ಮಾಮನು ಬೆಳಿಗ್ಗೆಯಿಂದ ಸಂಜೆ ಗಂಟ ಕೆಲಸ ಮಾಡ್ತಾನೆ ಇರ್ತಾರೆ. ಹೊಲ ಅಂತೆ, ಗದ್ದೆ ಅಂತೆ, ತೋಟ ಅಂತೆ, ಹಸ್ಗಳಂತೆ, ಆ ಕೆಲ್ಸ ಈ ಕೆಲ್ಸ ಎಲ್ಲ ಮಾಡ್ಕೊಂಡು ಸಾಯ್ತಿರ್ತಾರೆ ಪಾಪ ಅವ್ರ ಕೈಲಿ ಆಗ್ದಲೆ. ನೀವು ನೋಡಿದ್ರೆ ಮಾಮನ ಮೇಲೆ ರೇಗಾಡ್ತೀರಾ. ಏನೊಂದ್ ಗಳಿಗೆ ಬೇಜಾರಲ್ಲಿ ಒಂದ್ ರೀಟು ಅಂಗಡಿ ಮಂತಾವೋ ಎಲ್ಲಾರ ಕೂತ್ಕೊಂಡು, ಅಂಗಡಿ ಡೈರಿ ತಾವಲ ಎಲ್ಲಾರ ಕೂತ್ಕೊಂಡು ಅವ್ರ ಸ್ನೇಹಿತರ ಜೊತೆ ಒಂದ್ ಗಳಿಗೆ ಮಾತಾಡ್ಕೊಂಡ್ ಬರ್ತಾರಮ್ಮ. ನೀನ್ ಅದಕ್ಕೆ ಅವ್ರ ಮೇಲೆ ರೇಗಾಡಿದ್ರೆ ಸರಿ ಆಗುತ್ತೇನತ್ತೆ? ಹ್ಮ್ ಅವ್ರಷ್ಟ್ ಕೆಲ್ಸ ನಾವು ಮಾಡಕ್ಕಾಗಲ್ಲ ಅವ್ರ ವಯಸ್ಸಲ್ಲಿ ಗೊತ್ತಾ? ಮಾಮ ಹಂಗ್ ಓಡಾಡ್ತಿರ್ತಾರೆ, ಊರಲ್ಲೆಲ್ಲ ಹೇಳ್ತಾರೆ. ಹ್ಮ್ ಆ ಶಾಂತಕ ಬೆಳಿಗ್ಗೆಯಿಂದ ಹೇಳ್ತಿತ್ತು ಏನಂತ ಗೊತ್ತಾ? ಹ್ಮ್ ಅಲ್ಲ ಕಣಮ್ಮ, ನಿಮ್ ಮಾಮ ಅದೇನ್ ಕೆಲ್ಸ ಮಾಡುತ್ತೆ ಅಮ್ಮಣ್ಣಿ, ಇಷ್ಟೊಂದೆಲ್ಲ ವಯಸ್ಸಾದ್ರೂ ಒಳ್ಳೆ ಜಿಂಕೆ ಮರಿ ಜಿಂಕೆ ಮರಿ ಓಡಾಡಂಗ್ ಓಡಾಡುತ್ತೆ, ಹಂಗ್ ಕೆಲ್ಸ ಮಾಡುತ್ತಲ್ಲ ಲೆಕ್ಕ ಹಾಕು ಅಂತ ಹೇಳ್ತಿದ್ರು. ಹ್ಞೂ ಕಣಕ, ನಮ್ಮ ಮಾಮ ಮೊದ್ಲಿಂದನೂ ಆಟೆ ಲವ್ ಲವ್ಗೆಯಿಂದ ಬಹಳ ಚೆನ್ನಾಗಿರುತ್ತೆ. ಹೆಂಗ ಅವ್ರಿಗೆ ಆರೋಗ್ಯನೂ ಭಗವಂತ ಹಂಗೆ ಚೆನ್ನಾಗ್ ಕೊಟ್ಟಾನೆ ಅಂತಾನೆ ಹೇಳ್ದೆ. ಹ್ಮ್ ನೋಡು ನೋಡು ನೀನು. ಹ್ಮ್ ನಿಮ್ಮ ಮಾಮಂಗ್ ಒಂದ್ ಚೂರಾದ್ರೂ ಬಿಟ್ಕೊಡ್ತೀಯ ನೋಡು. ಹ್ಮ್ ಬರ್ಲಿ ತಡಿಯಮ್ಮ ನೋಡೋನು, ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಅದಕ್ಕೆ ನಾನು ಕಾಯ್ಕೊಂಡ್ ಕುಂತಿದ್ದೀನಿ. ಆಗ ಈ ಹುಡುಗಿ ಎತ್ಲಾಗ ಹೋಗಿದ್ದ ಇವಾಗ ಬಂದ. ಪಾಪ ಅಲ್ಕಣು, ಸ್ಕೂಲಿಗೆ ರಜೆ ಇರೋ ದಿವಸನಾರು ಮಂತ ಕೂತ್ಕೊಂಡು ಏನಾರ ಮಾಡ್ಬೇಕನ್ನೋ ಜ್ಞಾನ ಇಲ್ವಲ್ಲ ನಿನ್ಗೆ? ನೀನು ಅತ್ಲಾಗಿತ್ಲಾಗ ಓಡಾಡ್ತೀಯಲ್ಲ, ತಿಂಡಿ ತಿನ್ಕೊಂಡು ಹೋಗಿದ್ದ ಏನ್ ಊರೊಳಕ್ಕೆ ಹಂಗೆ ಆಟ ಆಡ್ಕೊಂಡ್ ಬರಕ್ ಹಂಗೆ ಹೋಗಿದ್ದ? ತಿಂಡಿ ತಿಂದೇನೋ ನೀನು? ಕಣಮ್ಮ, ತಿಂಡಿ ತಿನ್ಕೊಂಡೆ ಹೋದೆ ಕಣಮ್ಮ. ಹ್ಮ್ ಯಾಕೆ ಹಿಂಗೆ ಹೇಳ್ತಿದ್ಯಾ? ಅದೇನ್ ತಿಂಡಿ ತಿಂದ ಏನ, ಮುಂದೆ ಕೂತ್ಕೊಂಡ್ಬಿಟ್ಟು ತಿನ್ಲ ಪಾಪ ತಿನ್ಲ ಪಾಪ ಅಂತ ತಿನ್ಸಿದ್ರು ತಿನ್ನಲ್ಲ. ಅಂತದ್ರಲ್ಲಿ ಒಬ್ನೇ ತಿನ್ಬೇಕಾದ್ರೆ ಅದೇ ತಿನ್ಕೊಂಡು ಹೋದು ಆಟ ಆಡ ಬರ್ದಲ್ಲಿ. ಸರಿ ಸರಿ ಆಯ್ತು, ಇನ್ನೊಂದಿಟ್ಟು ಹಾಕೊಂಡ್ ಬರ್ತೀನಿ. ಇವಾಗ ಅಜ್ಜಿ ಜೊತೆ ಕೂತ್ಕೊಂಡು ಇಲ್ಲಿ ಬಿಸ್ಲಲ್ಲಿ ಕೂತ್ಕೊಂಡು ಒಂದ್ ಈಟೆ ಇಟು ಈಟೆ ಇಟ್ಟು ತಿಂಡಿ ತಿಂತಾಗ. ಯಮ್ಮ ಬ್ಯಾಡ್ ಕಣಮ್ಮ, ಹೊಟ್ಟೆ ತುಂಬಾ ತಿಂದಿನಿ ಕಣಮ್ಮ. ನೋಡಮ್ಮ ಬೇಕಾದ್ರೆ ನನ್ ಕೈ ಬೇಕಾದ್ರೆ ಸ್ಮೆಲ್ ನೋಡಮ್ಮ. ಹ್ಮ್ ತಿಂದಿದೀನಿ ನಾನು. ಹ್ಮ್ ಎಷ್ಟು ಸಲ ಹೇಳಿರಿ ಯಮ್ಮ, ಮಾತೆ ಕೇಳಂಗಿಲ್ಲ. ತಿಂದಿದ್ದೀನಿ ಕಣಮ್ಮ ಹೊಟ್ಟೆ ತುಂಬಾ ನಾನು. ಸುಮ್ಕಿರಮ್ಮ, ಹಿಂಗ್ ಮಾಡ್ಬೇಡ ನೀನು. ಅಜ್ಜಿ ನೀನಾದ್ರೂ ಹೇಳಜ್ಜಿ ನಾನ್ ತಿಂಡಿ ತಿಂದಿದ್ದೀನಂತ. ಎರಡೆರಡು ಸಲ ನನ್ಗೆ ತಿನ್ನಕ್ ಆಗಲ್ಲ ಕಣಜ್ಜಿ, ಪ್ಲೀಸ್ ಕಣಜ್ಜಿ ಹೇಳಜ್ಜಿ ನೀನಾದ್ರೂ. ಈ ಅಮ್ಮ ಎಲ್ಲೋದ್ರು ನಾನು ಯಾವಾಗ ಬಂದ್ರು ತಿಂಡಿ ತಿನ್ನು ಊಟ ಮಾಡು ಅಂತ ಈಗ ಅತ್ತೆ ಸೊಸೆ ಇಬ್ರಾಳು ಕಾಟ ಕೊಡ್ತಿರ್ತೀರ ನೀವು. ನಾನು ಆಟೆ ನನ್ ಕೈಲಿ ತಿನ್ನಕ್ಕಾಗಲ್ಲ ಅಷ್ಟೇ. ಹ್ಮ್ ಹೋಗ್ಲಿ ಬಿಡ ಪಾಪ, ಹೋಗ್ಲಿ ಬಿಡು ಅತ್ಲಾಗಿ. ಹ್ಞೂ ಆಮೇಕಿಂದಾನೆ ತಿನ್ನುವಂತೆ ಬಿಡು. ಈಗ ಒಂದ್ ಕೆಲಸ ಮಾಡೋಣ, ಇವಾಗ ತಿನ್ನಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ ತಾತ ಬರುತ್ತೆ. ನಿಮ್ ತಾತ ಬಂದಾಗ ನೀನು ನಿಮ್ ತಾತ ಇಬ್ರಾಳು ಸೇರ್ಕೊಂಡ್ಬಿಟ್ಟು ನಿಮ್ ತಾತಂಗೂ ತಿಂಡಿ ಹಾಕೊಡ್ತೀನಿ ನೋಡು, ಅವಾಗ ನೀನು ತಿನ್ನುವಂತೆ ಕಡೆ ಸುಮ್ನಿರು ನಿಮ್ ತಾತನ್ ಜೊತೆ, ಸರಿನಾ? ನೋಡೋಣಂತೆ ಬಿಡಜ್ಜಿ. ಹ್ಞೂ ಆಮೇಕಿಂದ ಬೇಕಾದ್ರೆ ನಾನಿವಾಗ ಒಳಗಡೆಗೆ ಹೋಗ್ಬಿಟ್ಟು ಒಂದ್ ಗಳಿಗೆ ಹೋಮ್ವರ್ಕ್ ಏನಾದ್ರು ಬರ್ಕೊಳ್ತೀನಿ. ಎಲ್ಲ ಫ್ರೆಂಡ್ಸ್ಗಳು ಅವ್ನ್ ಚಂದು ಅಂತ ಹೋದ್ರೆ ಬಾರ್ಲ ಚಂದು ಆಟ ಆಡಕ್ ಹೋಗೋಣ ಬಾರ್ಲಾ ಅಂತ ಕರ್ದೆ. ಅವನ್ಗುನು ಜ್ವರ ಬಂದ್ಬಿಟ್ಟಿದಾವ್ ಕಣಜ್ಜಿ, ಸಿಕ್ಕಾಪಟ್ಟೆ ಜ್ವರ ಬಂದ್ಬಿಟ್ಟು ಪಾಪ ಚಳಿ ಜ್ವರ ಬಂದು ಅವ್ರ ಅಜ್ಜಿ ಆಸ್ಪತ್ರೆ ಕರ್ಕೊಂಡು ಹೋಗ್ಬಿಟ್ಟು ಇವಾಗಿನ್ನು ಕರ್ಕೊಂಡ್ಬಂದು ಮಂತವ ಮಲ್ಗ್ಸಿತ್ತು. ಹ್ಮ್ ಮಾತ್ರೆ ಎಲ್ಲ ನುಂಗ್ಸಿ. ಪಾಪಲೇ ಹಂಗೆ ಅದು ಇದ್ರ ಹತ್ರ ಆ ಟೇಬಲ್ ಹತ್ರ ಮುಂದ್ಗಡೆ ಅಲ್ಲಿ ತಿಂಡಿ ತಿಂತಿದ್ ನೋಡು, ಅಲ್ಲಿ ಟೇಬಲ್ ಹತ್ರ ಕುರ್ಕುರೆ ಚಿಪ್ಸ್ ಎಲ್ಲ ಇಟ್ಟಿದೀನಿ, ಒಂದ್ ರೇಟು ತಗೊಂಡು ತಿನ್ಕೊಂಡು ಹೋಮ್ವರ್ಕ್ ಬರ್ಕೊಳಪ್ಪ. ಹಂಗೆ ಏನ್ ಬರ್ಕೊಳಕ್ ಹೋಗ್ಬೇಡ, ಒಂದ್ ರೇಟು ತಿನ್ನು ಆ ಚಕ್ಲಿನ ಚಿಪ್ಸ್ ಏನಾದ್ರು. ಓ ಸರಿ ಕಣಜ್ಜಿ, ಆಯ್ತು. ಚಿಪ್ಸ್ ಇಟ್ಟಿದ್ಯಾ? ಸರಿ ಆಯ್ತು, ಚಕ್ಲಿ ಚಿಪ್ಸ್ ಅಂದ್ರೆ ತಿನ್ ತಿನ್ಕೊಂಡು ಬಿಡಜ್ಜಿ. ಅಲ್ಕಣತೆ ಆ ಹುಡ್ಗಂಗೆ ಬರೀ ನೀವು ಚಕ್ಲಿ ಚಿಪ್ಸ್ ತಿನ್ಸೋದ್ ರೂಢಿ ಮಾಡಿಸ್ಬಿಟ್ಟು ಅದು ಇದು ಕುರುಕ್ ತಿಂಡಿ ತಿನ್ಸೋದು. ಹ್ಮ್ ಮನೇಲಿ ಒಂದ್ ರೀಟು ತಿಂಡಿ ತಿನ್ನಲ್ಲ, ಊಟ ಮಾಡಲ್ ಕಣತೆ, ಒಂದ್ ಮುದ್ದೆ ತಿನ್ನಲ್ಲ, ಆ ಒಂದ್ ರೊಟ್ಟಿ ತಿನ್ನಲ್ಲ, ಏನ್ ಏನಂದ್ರು ಊಟ ಮಾಡಲ್ಲ, ಬರೀ ಕುರುಕ್ ತಿಂಡಿ. ಮೊಟ್ಟೆ ಪಪ್ಸ್ ಅಂತೆ ಅವನಿಗೆ, ಚಿಪ್ಸ್ ಅಂತೆ, ಗೋಬಿ ಮಂಚೂರಿ ಅಂತೆ, ಪಾನಿಪುರಿ ಅಂತೆ, ಅದು ಇದು ತಗೊಂಬಂದ್ ಕೊಟ್ಟು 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 ರೂಢಿ ಮಾಡ್ಬಿಟ್ಟು ಏನ್ ಏನು ತಿಂತಿಲ್ ಕಣತೆ. ಒಂದ್ ಸ್ವಲ್ಪ ದಿವಸ ಕಡಿಮೆ ಮಾಡ್ರಿ ಅವೆಲ್ಲ. ಅದನ್ನು ಡಾಕ್ಟರ್ ಬೈತಾರೆ. ಮೊನ್ನೆ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದೆ, ಹೊರಗಡೆದು ಜಾಸ್ತಿ ತಿನ್ಸಕ್ ಹೋಗ್ಬಾರ್ದು ಮಕ್ಳಿಗೆ, ಮನೆ ಊಟ ಮಾಡ್ಸೋದ್ ಕಲ್ಸ್ರಿ ಅಂತ ಎಲ್ಲ ಹೇಳ್ತಿದ್ರು ಡಾಕ್ಟ್ರು. ಜಾಸ್ತಿ ಹೊರಗಡೆ ಯಾವ್ದು ಊಟ ಮಾಡಿಸ್ಬಾರ್ದು ಅಂತ ಕಣತೆ. ಹ್ಮ್ ಇರ್ಲಿ ಬಿಡೆ ಅಮ್ಮಣ್ಣಿ, ಅತ್ಲಾಗಿ ಒಂದೆರಡು ದಿವಸ ಅಷ್ಟೇ ಅಲ್ವಾ, ದೊಡ್ಡದಾದ್ಮೇಲೆ ಇನ್ನೇನ್ ಕೊಡ್ತೀವೇನೆ ಅಮ್ಮಣ್ಣಿ? ಆ ಆಮೇಕಿಂದ ಬೇಕಾದ್ರೆ ಅವನೇನೆ ತಗೊಂಡ್ ತಿಂತಾನ, ಅವ್ನಿಗೆ ಗೊತ್ತಾಗುತ್ತೆ ಕಣಿ ಹೇಳು, ದೊಡ್ಡದಾದ್ಮೇಲೆ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ ಅವನ್ಗೆ ಗೊತ್ತಾಗುತ್ತೆ. ಈಗ ಚಿಕ್ಕವನಲ್ವಾ, ಒಬ್ನೇ ಮೊಮ್ಮಗ ಪ್ರೀತಿಯಿಂದ ಸಾಕ್ತಿದೀವಿ, ತಿನ್ಕಳಿ ಬಿಡೆ ಅಮ್ಮಣ್ಣಿ ಅತ್ಲಾಗಿ, ಯಾಕ ಹುಡುಗನ್ ಮೇಲೆ ಹಂಗ್ ರೇಗಾಡ್ತಿರ್ತೀವ್? ಆಗ ಬಂತು ನೋಡಮ್ಮ ನಿಮ್ಮ ಮಾಮು, ಈಟೋದರ್ಗು ಕಾಯ್ಕೊಂಡ್ ನಿಂತಿದ್ದಲ್ಲ ನೋಡು, ಕವರಲ್ಲಿ ಮೀನ್ ತಗೊಂಡು ಇವಾಗ ಬಂತು ನಿಧಾನಕ್ಕೆ. ಅಲ್ಕಣ ಜೋ, ಇಷ್ಟು ಬೀರನೆ ಯಾಕೆ ಬಂದೆ? ಇನ್ನೊಂದ್ ಅರ್ಧ ಮುಕ್ಕಾಲ್ ಗಂಟೆ ಬಿಡ್ಕೊಂಡ್ ಬಂದಿದ್ರೆ ಆಗ್ತಿರಲ್ಲ, ಒಂದು ಮಧ್ಯಾಹ್ನದ ಮೇಲೆ ಒಂದ್ ಗಂಟೆ ಎರಡು ಗಂಟೆ ಮೇಲೆ ಮೀನು ಬಹಳ ಚೆನ್ನಾಗಿರೋದು ಅಲ್ಲ ಕಣಜ. ಫ್ರೆಶ್ ಮೀನು ತಗೊಂಬರ್ತೀನಿ, ರಪ್ಪನ ರಪ್ಪನ್ ತಗೊಂಬರ್ತೀನಿ, ಎಲ್ಲ ಖಾರಕ್ಕೆಲ್ಲ ರೆಡಿ ಮಾಡ್ಕೊಳಮ್ಮ ಅಂತ ಹುಡುಗಿಗೆ ಹೇಳೋಗ್ಬಿಟ್ಟು ನೀನು ಆ ಹುಡುಗಿ ಬೆಳಿಗ್ಗೆ ಎಂಟು ಒಂಬತ್ತು ಗಂಟೆಯಿಂದ ಖಾರಕ್ಕೆ ತಕೊಂಡ್ ಕುಂತಿರೋದು. ಆ ನೀನು ಈಟ್ ಈಟೊತ್ತಿಗೆ ಬರ್ತಿದೆಲ್ಲ ಇಷ್ಟೊಂದ್ ತಡ ಮಾಡ್ಕೊಂಡು, ಯಾಕೆ ರಪ್ಪನ ಬರಕ್ ಆಗಲ್ವಾ? ಆ ಅಲ್ಲಿ ಇಲ್ಲಿ ಮಾತಾಡ್ಕೊಂಡು ಆಟೆ ಹೊಡ್ಕೊಂಡ್ ಬರೋದೇ ಆಗ್ಬಿಡ್ತೀನಿ ನಿನ್ಗೆ ಹೇಳು. ಹ್ಮ್ ಅಲ್ಲ ಕಣಜ, ಇವಾಗ ತಿರ್ಗಾ ಹೋಗ್ಬಿಟ್ಟು ಮೀನ್ ತೊಳೆದು ಅವೆಲ್ಲ ರೆಡಿ ಮಾಡಿ ಯಾವಾಗ ಕೊಡೋದು? ಇನ್ನೂ ಒಂದ್ ಗಂಟೆ ಟೈಮ್ ಆಗುತ್ತೆ. ಏ ಏನಜ ಆಗಿದೆಯೋ ಏನಾತ್ಲಾಗಿ ನಿಮ್ಗೆ ಒಂದ್ ರೇಟು ಜ್ಞಾನ ಇರ್ಬೇಕಣಿ ಹೇಳು ನಿನ್ಗೆ. ಹ್ಮ್.
ಅಯ್ಯ ಅಯ್ಯ ಅಯ್ಯ, ತಡಿಯೇ ತಡಿಯೇ, ಒಂದ್ರೇಟು ಅದ್ಯಾಕೆ ಹಿಂಗ್ ಆಡ್ತೀಯ? ಒಂದ್ರೇಟು ಸಮಾಧಾನನೇ ಇಲ್ವಲ್ಲ ನಿನಗೆ? ಆ ಒಂದ್ರೇಟು ಸಮಾಧಾನದಿಂದ ಕುತ್ಕಳೆ ಒಂದ್ರೇಟು. ಹ್ಮ್ ಒಂದೇ ಸಂಖ್ಯೆ ಕಿರಿಚಾಡ್ತೀಯಮ್ಮ ಬಂದದ್ಕೆಲೆ. ಹ್ಞೂ ಹಂಗ ಆಡ್ಬಾರ್ದು ಕಣೆ. ಹ್ಞೂ ಬಿ ಪಿ ಐತೆ ನಿನ್ಗೆ, ಸಮಾಧಾನದಿಂದ ಇರ್ಬೇಕು. ಹ್ಮ್ ಹ್ಮ್ ಅದ್ಯಾಕೆ ಹಿಂಗ್ ಕಿರ್ಚಾಡ್ಕಣ್ತೀಯ?
ಮತ್ತಿನ್ನೇನ್ ಮಾಡೋಣ ಹೇಳು? ಹ್ಮ್ ನೀನ್ ಮಾಡೋದಕ್ಕೆ ನನಗೆ ಕೋಪ ಬರುತ್ತೆ ಜಾಸ್ತಿ. ನಿನ್ನಿಂದ ನಿನ್ ಮೊಮ್ಮಗನಿಂದಾನೇ ಅರ್ಧ ನನಗೆ ಜಾಸ್ತಿ ಹಿಂಗ್ ಕೋಪ ಬರೋದು. ಹ್ಮ್ ನಿಮ್ಮಿಬ್ಬರಿಂದಾನೇ ಬಿ ಪಿ ಜಾಸ್ತಿ ಆಗೋದು ನನ್ಗೆ. ಆ ಆ ಹುಡ್ಗ ಅಂತೂ ಅವ್ನ್ ಯಾವಾಗ ತಿಂಡಿ ತಿನ್ನಲ್ಲ ಏನಿಲ್ಲ, ಅವನ ಅಯ್ಯ ಅನಿಸ್ತಾನೆ. ನೀನು ತೋಟ ಹೊಲ ಗದ್ದೆ ಅನ್ಕೊಂಡು ನೀನ್ ಅತ್ಲಾಗಿ ಇತ್ಲಾಗ ಹೋಗ್ಬಿಡು. ಹ್ಮ್ ನೀನು ಹಂಗೆ ಅಯ್ಯ ಅನಿಸ್ತೀಯ. ಇಬ್ರು ಸರಿ ಆಗ್ಬಿಟ್ಟಿದ್ದೀರ ಅತ್ಲಾಗಿ ಅಜ್ಜಿಗೆ ಅಯ್ಯ ಅನ್ಸೋದಕ್ಕೆ.
ಅಯ್ಯ, ಈ ಒಜ್ಜಿಯಿಂದ ಒಳ್ಳೆ ಕತೆ ಆಗೋತ್ತಲ್ಲ. ಅಲ್ ಕಣೆ, ಅತ್ಲಾಗಿಂದ ಬಂದ್ರು ಬೈತೀಯ, ಇತ್ಲಾಗಿಂದ ಬಂದ್ರು ಬೈತೀಯ. ನಾನು ಇನ್ನೇನು ಮಾಡೋಣ? ನಾನು ಹೇಳೋದು ಒಂದ್ರೇಟು ಅರ್ಥ ಮಾಡ್ಕಳೆ ಇಲ್ಲಿ. ಹ್ಞೂ ಮೀನೇನು ತೊಳೆಯೋದೇನು ಬೇಡ, ಅಲ್ಲಿ ಮೀನೆಲ್ಲ ತೊಳ್ಕೊಂಡು ಬಂದಿದ್ದೀವಿ. ಹ್ಞೂ ಅಲ್ಲಾಸೆನೆ ಅಲ್ಲಿ ಇದ್ರಲ್ಲಾಸೆನೆ ದಾರಿಲಾಸೆ ಬಂದ್ವಲೆ, ಅಲ್ಲೇ ಹಳ್ಳ ಹೋಗ್ತಿತ್ತು. ನಾನು ಗೌಡ್ರು ನಮ್ಮ ಶಂಕರಾಜ ಮೂರ್ ಜನನು ಬಂದು ಒಳ್ಳೆ ಬಂಡೆ ಮೇಲೆ ಜಾಗ ಇತ್ತು, ಅಲ್ಲೇ ತೊಳ್ಕೊಂಡೆಲ್ಲ ರೆಡಿ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಹ್ಞೂ ಎಲ್ಲ ರೆಡಿ ಮಾಡ್ಕೊಂಡು ಬಂದ್ಬಿಟ್ಟು ಅತ್ಲಾಗಿ ಮಂತಾವ್ ಬಂದ್ರು. ನೀನೇನು ಕೆಂಬೇರೆ ಇದು ಇದು ಹೋಗಲ್ಲಮ್ಮ ಈ ಕೆಮ್ಮು ಇದು. ಹ್ಞೂ ಅದ್ ಯಾವಾಗ ಎಲ್ಲಾರು ಗೌಡ್ರು ಅವರೆಲ್ಲಾನು ಇಲ್ಲೇ ತೊಳ್ಕೊಂಡು ಹೋಗೋಣ ಅಂತ ಹೇಳಿದ್ರು. ತೊಳ್ಕೊಂಡು ರೆಡಿ ಮಾಡ್ಕೊಂಡು ಅತ್ಲ ಬಂದು ಅತ್ಲಾಗಿ. ಹ್ಞೂ ಇನ್ನೇನ್ ಮಾಡೋದು ಹೇಳು? ಇಲ್ಲಿ ಮಂತಾವ್ ಬಂದ್ರು ಮೀನ್ ತೊಳೆಯೋದು, ನಿಮಗೆ ಬಕೆಟ್ ತಗೊಂಬರ್ರಿ, ನೀರ್ ತುಂಬ್ಕೊಂಬರ್ರಿ, ನೀರ್ ಹಾಕ್ ಬರ್ರಿ ಅಂತ ಹೇಳ್ಕೊಂಡ್ ಕೂತ್ಕೊಳ ಅಷ್ಟ್ರಲ್ಲಿ ಒತ್ತಾಗ್ಬಿಡುತ್ತೆ. ಅದಕ್ಕೆ ಅತ್ಲಾಗ ಅಲ್ಲೇ ತೊಳ್ಕೊಂಡ್ ಬಂದ್ಬಿಟ್ಟು ಅತ್ಲಾಗ ಅಪ್ಪನ ಒಡಗ್ ಒಡಗು ಒಂದ್ರೇಟು ನನಗೆ ಹೊಟ್ಟೆ ಹಸಿತೈತೆ. ಅಮ್ಮಣ್ಣಿ ಸರೋಜಮ್ಮ ಒಡಗಮ್ಮ, ನನ್ಗೊಂದ್ರೇಟು ತಿಂಡಿ ಹಾಕಂಬ ಒಡಗಮ್ಮ, ಏನ್ ಮಾಡಿದ್ಯಾ? ಹೊಟ್ಟೆ ಹಸ್ತೈತೆ, ತಲೆ ತಿರ್ಗಂಗ ಆಗ್ತೈತೆ, ಬೆಳಿಗ್ಗೆ ಒಂದ್ ತೊಟ್ಟು ಟೀನು ಕುಡಿಯಕ್ ಬಿಡಿಲ್ಲ ಆ ಶಂಕರಾಜ. ಹ್ಞೂ ಒಡಗು ಬೇಗ.
ಹ್ಮ್ ಮಾಮ, ಹಂಗಾರೆ ನೀವು ಮೀನೆಲ್ಲ ಅಲ್ಲೇ ತೊಳ್ಕೊಂಬಂದ್ರಿ ಅಂದ್ರೆ ನೀವು? ಹ್ಮ್ ಸರಿ ಸರಿ ಕಣ್ಮಮ್ಮ, ಆಯ್ತು ತಗೊಂಬರ್ರಿ. ಹಿಂಗು ಇನ್ನು ಒಳ್ಳೇದೇ ಆಯ್ತಲ್ಲ ಹೆಂಗ. ಹ್ಮ್ ಮೀನೆಲ್ಲ ಬಹಳ ಚೆನ್ನಾಗಿ ತೊಳ್ಕೊಂಬಂದಿದ್ರ ಕಣ್ಮಮ್ಮ, ತಗೊಂಬರ್ರಿ ಇಲ್ಲಿ ನೋಡ್ತೀನಿ. ಹ್ಞೂ ಕಣ್ಮಮ್ಮ, ಬಹಳ ಚೆನ್ನಾಗಿ ತೊಳ್ಕೊಂಬಂದಿದ್ದೀರಾ. ಹ್ಮ್ ಬಲು ಚೆನ್ನಾಗೈತೆ. ಏನಿದ್ರು ಮಂತ ತೊಳೆಯೋದಕ್ಕಿಂತ ಹಿಂಗೆಲ್ಲ ಆಚೆ ಕಡೆ ಹಿಂಗೆಲ್ಲ ಒಳ್ಳೆ ನೀರಲ್ಲಿ ಅಲ್ಲಿ ಇಲ್ಲಿ ತೊಳ್ಕೊಂಬಂದ್ರೆ ಇನ್ನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ ಕಣ್ಮಮ್ಮ. ಸರಿ ಕಣ್ಮಮ್ಮ, ಆಯ್ತು. ಆ ಮಾಮ, ಅದೇ ಮೀನು ಒಂದ್ ಎರಡ್ ಕೆಜಿ ಜಾಸ್ತಿ ತಗೊಂಬರ್ತೀವಿ ಅಂತ ಹೇಳಿರಿ, ಕಡಿಮೆ ತಗೊಂಬಂದಿದ್ದೀರಾ?
ಅಮ್ಮಣ್ಣಿ ಸರೋಜಮ್ಮ, ಅದೇನಾಯ್ತು ಅಂದ್ರೆ ಇವನು ಶಂಕರಾಜ್ ಇದಾನಲ್ಲಮ್ಮ ಇವನು, ಆ ನನ್ನ ಮಗ ಇವನು ಆ ಗೌಡ್ರಿಗೆ ಹೇಳಿಲ್ಲ ಅವನ ಮಾತು, ಹಿಂಗ ಹಿಂಗ್ ಮೀನ್ ಹಿಡಿತಿದ್ದಾರೆ ಅಂತ. ನನಗ್ ಮಾತ್ರ ಬಂದು ಕರ್ಕೊಂಡೋದ. ಅದಕ್ಕೆ ಗೌಡ್ರಿಗೆ ಯಾರ್ದೋ ಕಡೆಯಿಂದ ವಿಷಯ ಗೊತ್ತಾಗ್ಬಿಟ್ಟು ಅವರು ಮೀನ್ ತಗೊಳಕ್ ಬಂದಾರೆ, ಮೀನ್ ಸಿಗ್ಲಿಲ್ಲ. ಏ ದಾರಿ ಅದ್ರ ಅಡ್ದಲ್ಲೇ ನಾನು ಶಂಕರಾಜ ಅತ್ಲಾಗಿಂದ ಬರ್ತಿದ್ವು, ಹ್ಞೂ ನೋಡ್ಬಿಟ್ರು, ಬಲು ಬೇಜಾರಾಗ್ಬಿಟ್ರು. ಅಲ್ಕಂಡ್ರಲ್ಲ, ನಾನು ನಿಮ್ ಮೀನೇನ್ ಕಿತ್ಕೊಂತಿದ್ನ? ಹ್ಞೂ ನನಗೂ ಒಂದ್ ಮಾತು ಹೇಳಿದ್ರೆ ನಾನು ತಗೊಂಬರ್ತಿದ್ನಲ್ಲೋ, ನನಗೂ ಮೀನ್ ಸಾಂಬಾರ್ ಅಂದ್ರೆ ಬಲು ಇಷ್ಟ, ಅದ್ರಲ್ಲೂ ನಮ್ಮೂರ್ ಕೆರೆ ಮೀನ್ ಅಂದ್ರೆ ನನಗೂ ಬಲು ಇಷ್ಟ ಅಂತ ಹೇಳಿ ಬೇಜಾರ್ ಮಾಡ್ಕೊಂಡ್ರು. ಅದಕ್ಕೆ ನಾನೊಂದ್ ಎರಡ್ ಕೆಜಿ, ನಮ್ ರಂಗ ಶಂಕರಾಜ ಒಂದ್ ಎರಡ್ ಕೆಜಿ ಕೊಟ್ಟು ಅತ್ಲಾಗಿ ಅಲ್ಲೇ ತೊಳ್ಕೊಂಡು ಅಲ್ಲಾಗ ಗೌಡ್ರು ನಮ್ ಜೊತೆನೆ ಬಂದ್ರು, ಅತ್ಲಾಗ ಕೊಟ್ಟು ಬಂದೆ.
ಯಾ, ಈ ಶಂಕರಾಜ್ ಮಾಡೋದು ಯಾವಾಗ್ಲೂ ಹಂಗೆ ಕಣಿ ಹೇಳು. ಪಾಪ ಗೌಡ್ರ ಅದೇಟ್ ಬೇಜಾರ್ ಮಾಡ್ಕೊಂಡಿರ್ಬೇಕು. ನೀವು ನೀನು ಹಂಗೆ ಕಣಿ ಹೇಳು. ನೀನು ಶಂಕರಾಜ್ ಇದ್ದೀರಲ್ಲ, ಯಾವಾಗ ನೋಡಿರು ಆ ಗೌಡ್ರಿಗೆ ಬೇಜಾರ್ ಮಾಡ್ಸದೆ ಮಾಡ್ತೀರಾ ನೀವು. ಪಾಪ ಅವರು ನಮ್ಮವರು ನಮ್ಮವರು ಅಂತ ನಿಮ್ ಜೊತೆನೆ ಓಡಾಡ್ತಾರೆ, ನಮ್ ರಂಗಜ್ಜ ಶಂಕರಜ್ಜ ಅಂತ. ನೀವು ನೋಡಿದ್ರೆ ಯಾವಾಗ ನೋಡಿದ್ರು ಎಲ್ಲೋದ್ರು ಮರ್ತೆ ಹೋಗ್ತಿರ್ತೀರ ಅವರಿಗೆ.
ಇಲ್ಲ ಮೂ ಕಡೆ ಪಾಪ ಬಲು ಬೇಜಾರ್ ಮಾಡ್ಕೊಂಡಿದ್ರು. ಹೆಂಗ ನಾವು ಜಾಸ್ತಿ ಜಾಸ್ತಿ ಒಂದೊಂದ್ ಮೂರ್ ನಾಲ್ಕ್ ನಾಲ್ಕ್ ಐದೈದು ಕೆಜಿ ಮೀನ್ ತಗೊಂಬಂದಿದ್ವು ಅಂತ ಹೆಂಗ ಉತ್ತಮ ಆಗೋಯ್ತು. ಇಲ್ಲ ಅಂದಿದ್ರೆ ಆ, ಗೌಡ್ರು ಕೊಡಕ್ ಆಗ್ತಿರ್ಲಿಲ್ಲ, ಪಾಪ ಬಲು ಬೇಜಾರ್ ಮಾಡ್ಕೊಂಡವ್ರು. ನಮ್ಗೆ ಒಂಥರ ಆಗೋಯ್ತು ಕಣೆ ಅತ್ಲಾಗಿ. ಹೆಂಗ ನಾವು ಮೊದ್ ಮೊದ್ಲು ಹೋದು ಕಣೆ, ಅವ್ನ್ ಶಂಕರಾಜ ಹೆಂಗ ಬೇಗ ಬೇಗ ಕರ್ಕೊಂಡ್ ಹೋಗಿದ್ದಕ್ಕೆ ಜನಗಳು ಯಾರು ಬಂದಿರಲ್ಲ. ಹೆಂಗ ಅವಾಗಿನು ಜಯಣ್ಣ ಮೀನ್ ತೆಗ್ದಿದ್ದ ಬಲೆಯಿಂದ, ಅವಾಗಿನು ದೊಡ್ಡ ದೊಡ್ಡ ಮೀನ್ ತೆಗ್ದಿರೋದಕ್ಕೂ ಅದಕ್ಕೂ ಒಳ್ಳೊಳ್ಳೆ ಮೀನ್ ಸಿಕ್ತು ಕಣೆ, ಚೆನ್ನಾಗಿ ಆರಿಸ್ಕೊಂಡ್ಬಿಟ್ಟು ನಾವು. ಹ್ಞೂ ಎಲ್ಲ ಒಂದ್ ಎರಡೂವರೆ ಕೆಜಿ ಮೂರ್ ಕೆಜಿ ತೂಗು ಅಂತ ದೊಡ್ಡ ದೊಡ್ಡ ಮೀನು, ಕಟ್ಲ ಮೀನು, ಜಿಲೇಬಿ ಮೀನು ಒಂದ್ ಅರ್ಧ ಮುಕ್ಕಾಲ್ ಕೆಜಿ ತೂಗೋವಿದಾವೆ, ಚೆನ್ನಾಗಿದಾವೆ. ಅಮ್ಮಣ್ಣಿ ಆ, ಜಿಲೇಬಿ ಮೀನಿಂದು ಕಬಾಬ್ ಮಾಡ್ಬಿಡು, ಫಿಶ್ ಕಬಾಬು. ಇದ್ರದ್ದು ಮಾತ್ರ ಕಟ್ಲ ಮೀನಿಂದು ಸಾಂಬಾರ್ ಮಾಡಿ ಅಮ್ಮಣ್ಣಿ, ಚೆನ್ನಾಗಿರುತ್ತೆ.
ಹ್ಞೂ ಸರಿ ಕಣ, ಆಯ್ತು ಹೇಳು ಮಾಮ, ಹಂಗೆ ಮಾಡ್ತೀನಿ. ಹ್ಞೂ ಮೊದ್ಲು ನಿಮಗೆ ತಿಂಡಿ ಹಾಕೊಂಬಂದ್ ಕೊಡ್ತೀನಿ, ನೀವು ತಿಂಡಿ ತಿಂತೀರಿ, ಅಷ್ಟ್ರಲ್ಲಿ ನಾನೆಲ್ಲ ರೆಡಿ ಮಾಡ್ತೀನಿ ಅತ್ಲಾಗಿ. ಅಮ್ಮಣ್ಣಿ, ಇನ್ನೇನು ಮುದ್ದೆ ಗಿದ್ದೆ ಎಲ್ಲ ಮಾಡಿದ್ಯಲ್ಲ, ಇನ್ನೇನು ಇನ್ನೇನ್ ನಿಮ್ಮ ಮಾಮನ್ ತಿಂಡಿ ಹಾಕೊಂಬರ್ತೀಯಾ? ಬಿರ್ನೆ ಹೋಗ್ಬಿಟ್ಟೇನು ಖಾರಕ್ಕೆಲ್ಲ ತಕೊಂಡಿದ್ಯಾ, ಮುದ್ದೆ ಸಾರು ಅನ್ನ ಎಲ್ಲ ಅನ್ನ ಎಲ್ಲ ಮಾಡಿದ್ಯಾ, ಇನ್ನೇನ್ ಸಾಂಬಾರ್ ಒಂದೇ ಅಲ್ವಾ ಮಾಡೋದು? ಖಾರಕ್ಕೆಲ್ಲ ತಕೊಂಡಿದ್ಯಾ? ರಪ್ಪನ ಹೋಗ್ಬಿಟ್ಟು ಸಾಂಬಾರೇ ಮಾಡ್ಬಿಡಿ ಅತ್ಲಾಗಿ. ಮೀನು ತೊಳ್ಕೊಂಬಂದಿದ್ದಾರೆ. ಹ್ಞೂ ಮೀನಿನ ಊಟನೇ ಮಾಡ್ಬಿಡ್ಲಿ ನಿಮ್ಮ ಮಾಮ, ಮೀನಿನ ಸಾಂಬಾರಿಂದಾನೆ. ಹ್ಞೂ ಸರಿ ಕಣತ್ತೆ, ಆಯ್ತು ಹಂಗೆ ಮಾಡೋದ್ ಕಣೆ ಹೇಳ್ರಿ ಹಂಗಾರೆ. ಮಾಮ ಒಂದ ಒಂದ್ ಅರ್ಧ ಗಂಟೆ ಆಗುತ್ತೆ, ತಡ್ರಿ ಅತ್ಲಾಗಿ. ಇನ್ನೇನ್ ತಿಂಡಿ ತಿಂತೀರಾ? ಹ್ಞೂ ಬಿಸಿ ಬಿಸಿ ಮುದ್ದೆನೂ ಮಾಡಿದೀನಿ ಅತ್ಲಾಗಿ, ಅನ್ನನೂ ಮಾಡಿದೀನಿ, ಇನ್ನೇನ್ ಸಾಂಬಾರ್ ಒಂದ್ ಮಾಡೋದೈತೆ, ಮೀನು ತೊಳ್ಕೊಂಬಂದಿದ್ದೀರಾ, ರಪ್ಪನ ಹೋಗ್ಬಿಟ್ಟು ಮಾಡ್ಕೊಂಡ್ ಬಂದ್ಬಿಡ್ತೀನಿ ಅತ್ಲಾಗಿ.
ಹ್ಞೂ ಸರಿ ಕಣೆ ಅಮ್ಮಣ್ಣಿ, ಆಯ್ತು ಹಂಗೆ ಮಾಡು ಹೋಗು. ನನಗೇನೆ ತಿಂಡಿ ಸೇರಲ್ಲ ಏನಿಲ್ಲ. ಬಿಸಿ ಬಿಸಿ ಮುದ್ದೆಗೂ ಮೀನ್ ಸಾಂಬಾರ್ಗೂ ಮೀನಿನ ಹುಳಿಗೂ ಈ ಚಳಿಗೂ ಅದಕ್ಕೂ ಬಲು ಚೆನ್ನಾಗಿರೋದು ತಿನ್ನಕ್ಕೆ. ರಪ್ಪನ್ ಮಾಡ್ಕೊಂಡ್ ಬರ್ತಾಯಿ, ಇಲ್ಲೇ ಕುಂತಿರ್ತೀನಿ ನಾನು. ತಿರ್ಗಾ ಊಟ ಮಾಡ್ಕೊಂಡು ತಿರ್ಗಾ ಹೊಲ್ತಾವ್ ಬೇರೆ ಹೋಗ್ಬೇಕು, ಅರ್ಜೆಂಟಾಗಿ ಕೆಲ್ಸಗಳಿದಾವೆ, ಆ ಸ್ಕೂಲ್ ಬೇರೆ ನೋಡ್ಕೊಂಡ್ ಬರ್ಬೇಕು. ಓಡೋಗು ಓಡೋಗು ಬೇಗ.
ಹ್ಞೂ ಸರಿ ಕಣ ಮಾಮ, ಆಯ್ತು. ನೀನೇನೇನು ಹೊಲ್ತಾ ಅರ್ಜೆಂಟಾಗಿ ಏನ್ ಹೋಗೋದ್ ಬೇಡ ಕಣ್, ಸುಮ್ನಿರು. ಆ ಹುಡ್ಗ ಹೋಗಿದ್ದಾನ ಸ್ಕೂಲ್ ನೋಡ್ಕಣಕ್ಕೆ ತೋಟದತ್ರ, ನೀನ್ ಆರಾಮಾಗಿ ಕುತ್ಕೊ ಒಂದ್ ಗಳಿಗೆ, ಕುತ್ಕೊಂಡು ಸುಧಾರಿಸ್ಕ. ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ಕೊಂಡು ಹೋಗ್ತಿರ್ತೀಯ?
ಇದೇನೇ ಇದು ಕೆಮ್ಮು, ಇದು ಹೋಗಂಗೆ ಇಲ್ಲ ಇದು. ಇದೇನ ಅಂದ್ರ ಅಯ್ಯ ಅನ್ನಿಸ್ತೈತೋ ಏನ ಮಾತ್ಲಾಗಿ. ಹ್ಞೂ ಹಂಗೆ ನನಗ್ ಜೀವ ಹಿಂಡ್ತೈತತ್ಲಾಗಿ. ಹ್ಞೂ ಮಾತಾಡಕ್ಕಾಗಲ್ ಕಣೆ, ಮಾತ್ ಮಾತಿಗೂ ಕೆಮ್ಮು ಬರ್ತೈತೆ.
ಅಲ್ಲ ಕಣಜ್ಜ, ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಂತ ಹುಡ್ಗ ಹೇಳಿದ್ರೆ ಆ ಹುಡ್ಗನ್ ಮಾತ್ ಕೇಳಲ್ಲ ಏನಿಲ್ಲ, ಏನು ಆಗಲ್ಲ ಸುಮ್ಕಿರು, ಆರಾಮಾಗಿರ್ತೀನಿ, ಇಲ್ಲೇ ಹುಷಾರಾಗುತ್ತೆ ಅಂತ ಹೇಳ್ತೀಯ. ಇವಾಗ ನೋಡಿದ್ರೆ ಇಲ್ಲ ಮಂತ ಬಂದ್ಬಿಟ್ಟು ಮಾತ್ ಮಾತಿಗೂ ಮಾತ್ ಮಾತಿಗೂ ಕೆಮ್ತಿರ್ತೀಯ. ಏನ್ ಹೇಳದ್ ನಾವು? ಆ, ನೀನೇ ಒಂದ್ರೇಟು ಅರ್ಥ ಮಾಡ್ಕೋಬೇಕು. ಆ ಹುಡ್ಗಂಗೂ ಪುರ್ಸತ್ತಿರಲ್ಲ ಏನಿಲ್ಲ, ಕರ್ದಾಗ ಹೋಗ್ಬಿಟ್ಟು ಡಾಕ್ಟರ್ ಕೈಲಿ ತೋರಿಸ್ಕೊಂಬಂದ್ರೆ ಅವರು ಔಷಧಿನ ಏನಾರ ಕೊಡ್ತಾರೆ, ಹುಷಾರಾಗುತ್ತಪ್ಪ. ಕೆಮ್ತಾ ಕೂತ್ಕೊಂಡ್ರೆ ಆಗುತ್ತೆ ನಜ?
ಹೋಗ್ಲಿ ಬಿಡೆ ಅತ್ಲಾಗಿ, ಇನ್ನೇನ್ ಮಾಡೋದು. ಹ್ಞೂ ಮೀನಿನೊಳೆ ಒಂಚೂರು ಬಿಸಿ ಬಿಸಿ ಆ, ಕುಡಿತೀನಿ, ಸರಿ ಆಗುತ್ತೆ ನೋಡೋಣ.
ಅಗಳ ಯಾಕ ಲಕ್ಷ್ಮಮ್ಮ ಮನೆ ಕಡೆ ಬರ್ತಿದ್ದಾಳಲ್ಲ? ಏನಿವತ್ತು ಅಪರೂಪಕ್ಕೆ ನಮ್ಮ ಮನೆ ಹತ್ರ ಬಂದಿದ್ದಾಳಲ್ಲ ಈ ಹುಡುಗಿ? ಏನೇ ತಾಯಿ ಲಕ್ಷ್ಮಮ್ಮ, ಏನಮ್ಮಣಿ ಸಮಾಚಾರ? ಏನ್ ಅಪರೂಪಕ್ಕೆ ಬಡವ್ರ ಮನೆ ಕಡೆ ಬಂದ್ಬಿಟ್ಟಲ್ಲ, ಏನ್ ಸಮಾಚಾರ? ಅಲ್ಲ ಸುಮ್ಕಿ ಗೌರಜ್ಜಿ, ಓಹೋ ನೀನ್ ಬಡವಿ ಅಂತ ಯಾರು ಹೇಳ್ತಾರೆ? ನೀನ್ ಮನೆ ಕಡೆ ಚೆನ್ನಾಗಿ ಇದ್ಯಾ ಕಣ್ ಹೇಳು. ಮಾತ್ ಮಾತಿಗೂ ಬಡವಿ ಬಡವಿ ಅಂತ ಹೇಳ್ಬೇಡ ನೀನು. ಹ್ಮ್ ಅಲ್ಲ ಕಣ್ ಗೌರಜ್ಜಿ, ಏನ್ ಇಷ್ಟೊಂದ್ ಬಿಸ್ಲಲ್ಲಿ ಹಿಂಗ್ ಕೂತ್ಕೊಂಡ್ಬಿಟ್ಟಿದ್ಯಾ? ಬಿಸ್ಲು ಸುಡ್ತಿಲ್ವೇನಜ್ಜಿ? ಅಯ್ಯ ಏನು ಸುಡಲ್ ಕಣ್ ಬಾರೆ ತಾಯಿ, ಈ ಚಳಿಗೂ ಅದಕ್ಕೂ ಮನೇಲಿ ಕುತ್ಕೊಳಕ್ಕಾಗಲ್ಲ ಏನಿಲ್ಲ. ನನ್ಗೆ ಚಳಿ ಆಗ್ತಿತ್ತು, ಅದಕ್ಕೆ ಬಿಸ್ಲು ಕಾಯ್ಕೊಂಡ್ ಕೂತ್ಕೊಂಡಿದೀನಿ. ಮತ್ತಿನ್ನೇನೇ ಅಮ್ಮ ನೀ ಸಮಾಚಾರ, ಹಿಂಗ್ ಬಂದ್ಬಿಟ್ಟಿದ್ಯಾ ಮನೆ ಹತ್ರ? ಯಾಕೆ ಇಲ್ಲ ಕಣ್ ಗೌರಜ್ಜಿ, ಏ ನಮ್ಮ ಯಪ್ಪ ಬೆಳೆ ಬೆಳಗ್ಗೆ ಹೋಗ್ಬಿಟ್ಟು ಅಲ್ಲಿ ಇವತ್ತು ಕೆರೆಲಿ, ನಮ್ಮೂರ್ ಕೆರೆಲಿ ಬಲೆ ಹಾಕಿದ್ರಂತೆ, ಮೀನ್ ಹಿಡ್ಕೊಂಬಂದಾರೆ. ಮೀನ್ ಹಿಡ್ ಹಿಡಿದಿರೋದು ತಗೊಂಬಂದಿದ್ದಾರೆ. ಅದಕ್ಕೆ ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಬೇಕಿತ್ತು, ಬೆಳ್ಳುಳ್ಳಿನೂ ಖಾಲಿ ಆಗಿತ್ತು, ಕೊತ್ತಂಬರಿ ಸೊಪ್ಪು ಖಾಲಿ ಆಗಿತ್ತು. ಅದಕ್ಕೆ ಇದ್ರೆ ಕೊಡ್ತೀರೇನಂತ ಬಂದೆ ಕಣಜಿ. ನಮ್ಮ ಅಪ್ಪಂಗೆ ಹೇಳಿದೆ ಸಂತೆಲಿ ಹೋಗ್ಬಿಟ್ಟು ತಗೊಂಬಾರಯ್ಯ ಅಂತ, ಅವರು ಮರ್ತು ಬಂದ್ಬಿಟ್ಟಿದ್ದಾರೆ ನಿನ್ನೆ. ಹ್ಮ್ ಎಲ್ಲ ತಗೊಂಬಂದಿದ್ದಾರೆ, ಬೇರೆ ತರಕಾರಿ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ತಗೊಂಬಂದಿದ್ದಾರೆ, ಶುಂಠಿ ಇವೆಲ್ಲ ತಗೊಂಬಂದಿದ್ದಾರೆ. ಆ ಕೊತ್ತಂಬರಿ ಸೊಪ್ಪುನು ಬೆಳ್ಳುಳ್ಳಿ ತಗೊಂಬಂದಿಲ್ಲ ಕಣಜಿ. ಅದಕ್ಕೆ ಇದ್ರೆ ಕೊಡಜಿ ಅಂತ ಬಂದೆ ಕಣಜಿ. ಸಾಂಬಾರ್ ಮಾಡೋದಕ್ಕೆ ಖಾರಕ್ಕೆಲ್ಲ ತಕೊಂಡ್ ಕುಂತಿದ್ದೆ, ಇನ್ನೇನು ಎಲ್ಲ ನೋಡ್ತಿದೀನಿ, ಎಲ್ಲ ರೆಡಿ ಮಾಡ್ಕೊಂಡಿದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ನೆನಪು ಮಾಡ್ಕೊಂಡ್ ಬಂದೆ ಕಣ್ ಗೌರಜ್ಜಿ. ಅಯ್ಯ ಮಣಿ, ಬೇಜಾರ್ ಮಾಡ್ಕೋಬೇಡ ಕಣಿ, ನಮ್ಮಂದು ಕೊತ್ತಂಬರಿ ಸೊಪ್ಪು ಇರಲ್ಲ. ಆ ಹುಡುಗಿ ಯಾವಾಗ್ಲೇ ನಮ್ಮ ಅಮ್ಮಣಿ ಸರೋಜಮ್ಮ ಖಾರಕ್ಕೆ ತೆಗಿಬೇಕಾದ್ರೆ ನಾನು ನೋಡನಲ್ಲ, ಕೊತ್ತಂಬರಿ ಸೊಪ್ಪೆಲ್ಲ ಖಾಲಿ ಆಗಿತ್ತು. ಇರೋದ್ರಲ್ಲೇನೆ ಒಂದ್ ನಾಲ್ಕಿದ್ದು, ಒಂದ್ ಈಟ್ ಈಟು ಅವನ್ನೇ ತಕೊಂಡು ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡು ಬಂದ್ಲು ಆ ಹುಡುಗಿ. ಹ್ಮ್ ಹ್ಮ್ ಸರಿ ಕಣ, ಆಯ್ತು ಬಿಡ್ ಗೌರಜ್ಜಿ, ಇನ್ನೇನ್ ಮಾಡೋಣ? ಹ್ಮ್ ಇನ್ನೇನು ಹುಡ್ಕೊಂಡು ಹೋಗೋದು ಏನಪ್ಪ ಅತ್ಲಾಗಿ, ಇರೋದ್ರಂಗೆ ಮಾಡ್ತೀನಿ. ನಮ್ಮ ಯಪ್ಪಂಗ್ ಬಡ್ಕೊಂಡ್ರು ಮಾತ್ ಕೇಳೋದು ಏನಿಲ್ಲ, ಮೀನಂತೆ ಕೋಳಿ ಅಂತೆ ಅದು ಇದು ತಗೊಂಬಂದ್ ಕೊಟ್ಬಿಡುತ್ತೆ. ನೆನಪ್ ಮಾಡ್ಕೊಂಡು ಒಂದಿಟ್ಟು ಅಲ್ಲಾಸೆನ ಮೀನ್ ತಗೊಂಡೆಲ್ಲ ಬಂದೈತೆ. ಆ ಗಿರೀಶಣ್ಣರ ಅಂಗಡಿ ತಗೋ ಹೋಗ್ಬಿಟ್ಟಾದ್ರೂ ಒಂದಿಟ್ಟು ಬೆಳ್ಳುಳ್ಳಿನ ಕೊತ್ತಂಬರಿ ಸೊಪ್ಪು ತಗೊಂಬರೋದ್ ಬೇಡ್ವಾ? ಆ ಏ ಏನಾಗಿದಾರ ಏನ ಮಾತ್ಲಾಗಿ. ಹ್ಮ್ ಬಿಡತ್ಲಾಗಿ, ಅವ್ರಿಗೆ ಹೇಳ್ಬಿಟ್ಟು ತಗೊಂಬರ್ರಿ ಅಂತ ಹೇಳ್ ಕಳಿಸ್ತೀನಿ. ಇನ್ನೇನ್ ಮಾಡಂಗ ಗೌರಜ್ಜಿ ನಾನು? ಓ ಹೇಳ್ ಕಳ್ಸಿ ಅಮ್ಮಣಿ, ಇನ್ನೇ ತಗೊಂಬರ್ತಾರೆ, ಇನ್ನೇನ್ ಮಾಡ್ತೀಯ ಪಾಪ ನೀನು? ಹ್ಮ್ ಅಜಯ್ ಅಜಯ್ ತಾತ ತಾತೋಯ್
ಇದ್ಯಾಕೆ ಈ ಹುಡುಗ ಒಳಗಡೆಯಿಂದ ಹಿಂಗ್ ಕುಕ್ಕಂತಿದ್ದಾನೆ? ಯಾಕಲ್ಲ ಪಾಪ, ಯಾಕು ಯಾಕೇನಾಯ್ತು? ಇಲ್ಲ ಆಚೆಗಡೆ ಕುಂತಿದೀವಿ ಕಣ್ಲ ಪಾಪ.
ಬರ್ರಿ, ಊಟ ಮಾಡ್ಬೇಕಂತೆ, ಅಮ್ಮಯ್ಯ ಕರಿತೈತೆ, ಬೇಗ ಬರ್ರಿ ಊಟ ಮಾಡೋಣ.
ಇಷ್ಟು ಬಿರಿನೇ ಆಗೋಯ್ತಲ್ಲ ಸಾಂಬಾರು, ಪರವಾಗಿಲ್ಲ ಕಣೋ. ನಿಮ್ಮಮ್ಮ ರಪ್ಪನ ಹೆಂಗ ಮಾಡ್ಬಿಟ್ಟೈತೆ ಹೆಂಗ, ಎಲ್ಲ ಖಾರಕ್ಕೆಲ್ಲ ತೆಗ್ದಿಟ್ಕೊಂಡಿತ್ತು ಅನ್ಸುತ್ತೆ, ಬೇಗ ಬೇಗ ಮಾಡ್ಬಿಟ್ಟಿದ್ದಾಳೆ ಹೆಂಗ ಪಾಪ. ನಾನು ಹೊಟ್ಟೆ ಹಸ್ಕೊಂಡಿರಲ್ಲ ಅಂತ ಗೊತ್ತಲ್ಲ ಹುಡುಗಿಗೆ, ಅದಕ್ಕೆ. ಹ್ಮ್, ನಡಿಯಪ್ಪ, ಬಂದೆ ತಡಿಯಪ್ಪ.
ಹ್ಮ್ ಹೋಗಜ್ಜ, ಊಟ ಮಾಡ್ಕೊಂಡು ಒಂದ್ ಗಳಿಗೆ ಸುಧಾರಿಸ್ಕೊ ಹೋಗು.
ಏಯ್ ಬಾರೆ, ನಾನು ಒಬ್ನೇ ಇನ್ನೇನು ಊಟ ಮಾಡೋಣ ಮೀನ್ ಸಾಂಬಾರಿಂದ, ನೀನು ಊಟ ಮಾಡು ಒಂದ್ ರೇಟು. ಹ್ಞೂ ಏನು ಆಗಲ್ಲ, ಒಂದ್ ಒಂಚೂರು ಊಟ ಮಾಡು ಬಾರೆ.
ಏ ಇಲ್ಲ ಕಣ್ ಹೋಗು, ನಾನು ಅವಾಗಿಂದನು ತಿಂಡಿ ತಿಂದಿದ್ದೆ, ಆಮೇಕಿಂದ ಬೇಕಾದ್ರೆ ತಿಂತೀನಿ, ಇವಾಗ ತಿನ್ನಲ್ಲ ಕಣ್ ಹೋಗು ಸುಮ್ಕೆ. ಹ್ಮ್
ಏ ಸುಮ್ಮಕ್ ಬಾರೆ, ನನಗೆ ಒಬ್ನಿಗೆ ತಿನ್ನಕ್ಕಾಗಲ್ಲ, ಬೇರೆ ಸಾಂಬಾರಿಂದಾನೋ ತಿಂಡಿ ಗಿಂಡಿ ತಿನ್ನೋದಿದ್ರೆ ನಾನು ತಿಂತಿದ್ದೆ. ಮೀನಿನ ಸಾಂಬಾರಂತೆ, ನಿನ್ಗೂ ಮೀನಂದ್ರೆ ಬಲು ಇಷ್ಟ ಕಣ, ಬಾ ಒಂದೆರಡು ತಿನ್ನು ಬಾ, ಒಂದೆರಡು ಪೀಸು. ಸಾಯಂಕಾಲ ಬೇಕಾದ್ರೆ ಹೊಟ್ಟೆ ತುಂಬ ಊಟ ಮಾಡುವಂತೆ, ಏನ್ ಪರವಾಗಿಲ್ಲ, ನನ್ ಜೊತೆನೂ ಊಟ ಮಾಡು.
ಅಯ್ಯ ನೀನ್ ಇವಾಗ ಊಟ ಮಾಡಿಲ್ಲ ಅಂದ್ರೆ ಬಿಡಲ್ಲ ಕಣಜ್ಜ ನೀನು. ನಡಿಯತ್ಲಾಗ ಆಯ್ತು, ಬರ್ತೀನತ್ಲಾಗಿ. ಹ್ಮ್ ಒಂದ್ ಗಳಿಗೆ ಬಿಸ್ಲು ಕಾಯ್ಕೊಂಡ್ ಕೂತ್ಕೊಂಡಂದ್ರೆ ನೀನು ಊಟ ಮಾಡಬಾರಮ್ಮ ಅಂತ ಕರಿತಿದ್ಯಾ. ನಡಿ ನಡಿ ಬರ್ತೀನಿ. ಅಮ್ಮಣಿ ಇದ್ಯಾಕೆ ಒಂದ್ ಮುದ್ದೆ ಹಾಕೊಂಬಂದಿದ್ಯಾ? ಏ ಅಮ್ಮಣಿ ನನ್ ಕೈಲಿ ಆಗಲ್ ಕಣೆ ಅಮ್ಮಣಿ, ಒಂದ್ ಈಟೆ ಇಟ್ಟು ಒಂದ್ ಅರ್ಧ ನರ ಹಾಕೊಂಬಾರೆ ಅಮ್ಮಣಿ ಸಾಕು, ಒಂದ್ ಅರ್ಧ ತಗೊಂಡೋಗು ಸಾಕು, ನನ್ಗ್ ಒಂದ್ ಮುದ್ದೆ ಬೇಡ ಕಣೆ ಅಮ್ಮಣಿ. ಅದೇ ಊಟ ಮಾಡ್ರಿ, ಮೀನಿನ ಸಾಂಬಾರು ಬಲು ಚೆನ್ನಾಗಿರುತ್ತೆ, ಬಲು ರುಚಿಯಾಗಿರುತ್ತೆ. ಅದ್ಯಾಕೆ ಹಿಂಗ ಆಡ್ತಿದ್ದೀರಾ, ಚೆನ್ನಾಗಿರುತ್ತೆ, ಊಟ ಮಾಡ್ರಿ ಅತ್ತೆ. ಅಯ್ಯೋ ನಾನು ಒಂದ್ ಅರ್ಧ ಒಂದ್ ಗಂಟೆ ಮುಂಚೆ ಇನ್ನೂ ತಿಂಡಿ ತಿಂದಿದ್ದೀನಿ, ತಿರ್ಗಾ ಒಂದ್ ಮುದ್ದೆ ಊಟ ಮಾಡು ಮೀನ್ ಸಾಂಬಾರಿಂದ ಅಂತ ಹೇಳಿದ್ರೆ ಎತ್ಲಾಗಿಂದ ಊಟ ಮಾಡೋದಮ್ಮ? ಆ ಹೊಟ್ಟೆಲಿ ಜೀರ್ಣ ಆಗಲ್ಲ ಏನಿಲ್ಲ.
ಏನು ಆಗಲ್ ಕಣ್, ಊಟ ಮಾಡಿ, ಅಪರೂಪಕ್ಕೆ ಊಟ ಮಾಡೋದಕ್ಕೆ ಏನು ಆಗಲ್ಲ. ನೀನ್ ಅದ್ ಯಾಕೆ ಹಿಂಗ ಆಡ್ತಿದೀಯೋ? ಅಲ್ಕಣೆ ಆ ಹುಡುಗಿ ಎತ್ಲಾಗೋದ್ನೆ ಪಾಪು, ಅವನಿಗೆ ಬಿಟ್ಟು ಊಟ ಮಾಡ್ತಿದೀವಿ. ಪಾಪಲೇ ಬಾರ್ಲ ಊಟ ಮಾಡೋಣ ಮೀನಿನ ಸಾಂಬಾರಿಂದ.
ಮಾಮ ನಿಮ್ಗೆ ಕಬಾಬು ಹಾಕೊಂಬರಣ ನಿನ್ಗೂ ಅತ್ತೆಗೂ?
ಏ ಬ್ಯಾಡ್ ಕಣಮ್ಮ, ನನಗ್ ಮೊದ್ಲೇ ಕೆಮ್ಮೈತೆ, ತಿರ್ಗಾ ಅಲ್ಲಿ ಎಣ್ಣೆಲ್ ಕರ್ದಿರೋದು ಅದಕ್ಕೂ ಅದಕ್ಕೂ ತಿನ್ನಲ್ಲ ಏನಿಲ್ಲ, ಸುಮ್ಕಿರ್ ಬೇಡ ನನಗೆ.
ಅಮ್ಮಣಿ ನನಗೂ ಬ್ಯಾಡ ಕಣೆ, ಇದನ್ನೇ ತಿನ್ನಿ ಮುಗಿಸ್ತೀನಿ, ಸಾಯಂಕಾಲ ಬೇಕಾದ್ರೆ ತಿಂತೀನಿ ನಾನು ಕಬಾಬು ಫಿಶ್ ಕಬಾಬು, ಇವಾಗ ತಿನ್ನಲ್ ಕಣೆ ಅಮ್ಮಣಿ. ಹ್ಞೂ ಇರೋದೇ ತಿನ್ ಮುಗಿಸ್ತೀನಿ ಸುಮ್ಕಿರು.
ಆ ಇವಳು ನೋಡಿ ಇವಳು, ಅಲ್ಕಣೆ ಪಾಪನ್ ಕರಿಯೇ, ಅವನಿಗೆ ಬಿಟ್ಟು ಊಟ ಮಾಡಕ್ಕಾಗುತ್ತೇನೆ? ಪಾಪಲೇ ಬಾರ್ಲಾ.
ಮಾಮ ನೀವು ಊಟ ಮಾಡ್ರಿ, ಅವನು ಮೀನಿಂದು ಸಾಂಬಾರಿಂದ ಊಟ ಮಾಡಲ್ವಂತೆ, ಅವ್ನ್ ಫಿಶ್ ಕಬಾಬ್ ಮಾತ್ರ ತಿಂತಾನಂತೆ, ತಿನ್ಲಿ ನೀವು ಊಟ ಮಾಡ್ರಿ ನೀವು.
ಅದೇ ಇಲ್ಲೇ ತಿನ್ಲಿ ಕಣಮ್ಮ, ನನ್ ಪಕ್ಕದಲ್ಲೇ ಬಂದು ಕೂತ್ಕೊಂಡು ತಿನ್ಲಿ, ನನಗೆ ಅವಾಗ್ಲೇ ಸಮಾಧಾನ. ಬಾರ್ಲ ಪಾಪಲೇ, ಹೊಟ್ಟೆ ತುಂಬಾ ತಿಂಡಿ ತಿನ್ನಲ್ಲ ಏನಿಲ್ಲ ಒಂದ್ ರೇಟು, ಅದೇನ್ ತಿಂತಿದ್ಯಾ ಬಾರಪ್ಪ, ನನ್ ಪಕ್ಕದಲ್ಲೇ ಕೂತ್ಕೊಂಡು ತಿನ್ನು, ನನಗೂ ಅವಾಗ ಸಮಾಧಾನ ಆಗುತ್ತೆ.
ತಾತ ಫಿಶ್ ಕಬಾಬ್ ಮಾತ್ರ ಸಕ್ಕತ್ತಾಗೈತ್ ಕಣ್ ತಾತ, ನಿನ್ಗೂ ಬೇಕೇನ್ ತಾತ? ತಿಂತೀಯಾ? ನಿನ್ಗೊಂಚೂರು ಕೊಡೋಣ?
ಏ ಬ್ಯಾಡ್ ಕಣ್ಲ ಪಾಪ, ನನಗೆ ಸಿಕ್ಕಾಬಟ್ಟೆ ಕೆಮ್ಮು ಬರ್ತೈತ್ ಕಣಪ್ಪ, ನೀನೇ ತಿನ್ನು. ಹ್ಞೂ ನಾನ್ ಬೇಕಾದ್ರೆ ನೋಡ, ನಾನು ಸಾಯಂಕಾಲದ ಹೊತ್ತು ಬಿಸಿ ಬಿಸಿ ಮಾಡಿಸ್ಕೊಂಡು ಒಂದ್ ಎರಡು ಪೀಸ್ ತಿಂತೀನಿ, ನೀನ್ ತಿನ್ನಪ್ಪ ನೀನು. ಅಲ್ಕಳ ಪಾಪ, ಆ ಮೀನ್ ಸಾಂಬಾರಿಂದ ಮುದ್ದೆ ಊಟ ಮಾಡೋದಲ್ವಲ್ಲ ಪಾಪ, ಅದು ಇದು ತಿಂತೀಯ, ಹೊಟ್ಟೆ ತುಂಬಾ ಒಂದ್ರೇಟು ಮುದ್ದೆ ತಿನ್ನೋದಲ್ವಲ್ಲ?
ಯಾ ಹೋಗ್ತಾತ, ಯಾರು ತಿಂತಾರೆ? ಇವಾಗಿನ ತಿಂಡಿ ತಿಂದಿದ್ದೀನಿ, ಆಮೇಕಿಂದ ಈ ಚಿಪ್ಸ್ ತಿಂದಿದ್ದೀನಿ, ತಿರ್ಗಾ ನಾನು ಕಬಾಬ್ ತಿಂತಿದ್ದೀನಿ, ಸುಮ್ಕಿರು ಸಾಕು, ಹೊಟ್ಟೆ ತುಂಬಿಡುತ್ತೆ ಇಷ್ಟಕ್ಕೇನೆ, ಇಷ್ಟಕ್ಕೇನೆ ಹೊಟ್ಟೆ ತುಂಬತೈತೆ, ಇದೇ ಅರ್ಧಕ್ ಬಿಡ್ತೀನಿ ಅಷ್ಟೇ, ನಾನ್ ಜಾಸ್ತಿ ತಿನ್ನಲ್ಲ. ಅಮ್ಮಣ್ಣಿ ಸರೋಜಮ್ಮ ನೀನೊಂದ್ರಿಟ್ಟು ಹಾಕೊಂಡು ಅದೇನು ಮಾಡಿದ್ದೀಯಲ್ಲ ಅದೆಂತದ ಫಿಶ್ ಕಬಾಬು, ನೀನೊಂದ್ರಿಟ್ಟು ತಿನ್ನೋದೇ ಅಲ್ವೇನೆ ಅಮ್ಮಣಿ? ಆ ಬ್ಯಾಡ್ ಕಣತೆ, ನೀವು ಊಟ ಮಾಡ್ರಿ. ಅವ್ರು ಬಂದಾದ್ಮೇಲೆ ತೋಟದಿಂದ ಬರ್ತಾರಲ್ಲ, ಆಮೇಗಿಂದ ನಾವ್ ಇಬ್ರಾಳು ಕೂತ್ಕೊಂಡು ತಿಂತೀವಿ, ಊಟ ಮಾಡ್ತೀವಿ. ನೀವು ಊಟ ಮಾಡ್ರಿ ಇವಾಗ. ಅಲ್ಕಣಮ್ಮಮ್ಮ, ಸಾಂಬಾರ್ ಹೆಂಗೈತಂತ ಹೇಳಲೇ ಇಲ್ಲ, ರುಚಿಯಾಗೈತಾ? ಏನಾದ್ರೂನು ಖಾರ ಏನಾದ್ರೂ ಕಡಿಮೆ ಆಯ್ತಾ, ಉಪ್ಪೇನಾದ್ರೂ ಕಡಿಮೆ ಆಗಿ ಸಪ್ಪೆ ಗಿಪ್ಪೆ ಆಗೈತಾ? ಏನು ಹೇಳಲೇ ಇಲ್ಲ ನೀವು.
ಇಲ್ ಕಡೆ ಅಮ್ಮಣ್ಣಿ, ಸಾಂಬಾರ್ ಮಾತ್ರ ಒಂದೇ ಅದಕ್ಕೆ ಚೆನ್ನಾಗೈತೆ, ರುಚಿಯಾಗುವ ಐತೆ ಕಣಿ ಹೇಳು. ಹ್ಞೂ ಹ್ಞೂ ಚೆನ್ನಾಗೈತಲ್ವೇನೆ?
ಹ್ಞೂ, ಸಾಂಬಾರ್ ಬಹಳ ಚೆನ್ನಾಗೈತೆ, ಬಲು ರುಚಿಯಾಗೂ ಐತೆ. ಹ್ಮ್, ಮೀನು ಚೆನ್ನಾಗಿ ಕರೆಕ್ಟ್ ಆಗಿ ಬೆಂದೈತೆ, ಜಾಸ್ತಿನೂ ಬೆಂದಿಲ್ಲ ಏನಿಲ್ಲ, ಚೆನ್ನಾಗೈತೆ. ಹ್ಞೂ ಅಮ್ಮಣ್ಣಿ, ನೀನೊಂದ್ ರೇಟು ನಮ್ ಜೊತೆನೆ ಕೂತ್ಕೊಂಡು ಊಟ ಮಾಡಿದ್ರೆ ಅತ್ಲಾಗ ನಮಗೂ ಸಮಾಧಾನ ಆಗದಮ್ಮ. ಆ ನೀನು ಆ ಹುಡುಗ ಬಂದಾದ್ಮೇಲೆ ಊಟ ಮಾಡ್ತೀನಂತ ಹೇಳ್ತಿದ್ಯಾ? ಸರಿ ಆಯ್ತು, ಆಮೇಕಿಂದಾನೆ ಊಟ ಮಾಡ್ರಿ, ನಾವು ಊಟ ಮಾಡ್ತೀವಿ ಇವಾಗ.
ಪಾಪ ಇನ್ನೊಂದೆರಡು ಹಾಕಿಸ್ಕೊಳ್ಳೋ, ಬರೀ ಎರಡೇ ಎರಡು ಪೀಸ್ ತಿನ್ಕೊಂಡ್ಬಿಟ್ಟು ಎದ್ದೋಗ್ಬೇಡ. ಅದೇನ್ ಹಾಕಿಸ್ಕೊಂಡಿದ್ಯಾ ಅದೆಲ್ಲ ಪೂರಾ ತಿನ್ಬೇಕು. ಹ್ಞೂ ಮತ್ತೆ ಅರ್ಧಕ್ಕೇನೆ ಬಿಟ್ಬಿಟ್ಟು ಹಂಗೆ ಹೋಗಿಯ ಮತ್ತೆ ನೀನು. ಹ್ಞೂ.
ಹೋಗ್ತಾತ, ಇದನ್ನೆಲ್ಲ ಪೂರಾ ಯಾರು ತಿಂತಾರೆ? ನನ್ ಕೈಲಿ ಆಗಲ್ ಕಣ್ತಾತ. ಹ್ಮ್, ಅಲ್ಲ ಹೊಟ್ಟೆ ತುಂಬ್ತಾ ಬಂತು ನನ್ಗೆ, ಒಂದ್ ಎರಡ್ ಪೀಸ್ ತಿಂದಿದ್ದಕ್ಕೆ ಸಾಕ್ ನನಗೆ. ಆಮೇಕಿಂದ ಈಗ ಅಜ್ಜಿ ಕೊಟ್ಟು ಹೋಗ್ತೀನಿ ನಾನು, ಆಟ ಆಡ್ಕೊಂಡ್ ಬರ್ತೀನಿ ಒಂದ್ ಗಳಿಗೆ ಹೋಗಿ.